ವ್ಯಕ್ತಿಗಳಿಗೆ thank you ಹೇಳ್ತೀನಿ, ನಿಮ್ಮೆಲ್ರಿಗೂ thank you ಹೇಳ್ತೀನಿ. ಯಾಕೆಂದರೆ ನಿಮ್ಮ ಸಮಯನ ನಮಗೋಸ್ಕರ ಬಿಡುವಿಲ್ಲದೆ ಇದ್ರು ಬಿಡುವು ಮಾಡ್ಕೊಂಡು ಬಂದು ಚಿತ್ರನ ವೀಕ್ಷಿಸಿದ್ದೀರಾ. ನಾನೇನು ಹೇಳಬೇಕಾಗಿಲ್ಲ, ನೀವೇ ನೋಡಿದ್ದೀರಾ ಹೇಗಿದೆ ಅಂತ. ನಿಮ್ಗೆ ಏನು ಅನಿಸ್ತು ಅಂತ ನೀವೇ ಓಪನ್ ಆಗಿ ಒಪಿನಿಯನ್ ಹೇಳಿ. ಒಳ್ಳೇದಾಗಲಿ, ನೆಗೆಟಿವ್ ಆಗಲಿ, ಪಾಸಿಟಿವ್ ಆಗಲಿ, ನಾವು ತಿದ್ಕೋತೀವಿ. ಮುಂದೆ ಒಂದಿನ ದೊಡ್ಡ ಪ್ರಯತ್ನ ಮಾಡೇ ಮಾಡ್ತೀವಿ, ದೊಡ್ಡದಾಗಿ ಬೆಳಿತೀವಿ. ನಿಮ್ಮೆಲ್ಲರ ಆಶೀರ್ವಾದ ಯಾವಾಗಲೂ ನಮ್ಮ ಮೇಲೆ ಇರಬೇಕು ಅಂತ ಕೇಳ್ಕೊತೀವಿ. First of all movie start ಮಾಡೋಕ್ಕೆ ಮುಂಚೆ ನಾನು ಫಸ್ಟು ಟೂ ಪರ್ಸನ್ ಇಂಪಾರ್ಟೆಂಟ್ ಆದರು. ಫಸ್ಟು ನವೀನ್ ಬ್ರೋ ಹಾಗೂ ದರ್ಶನ್, ಇವರಿಬ್ಬರೇ ನಂಗೆ ತುಂಬ ಹೆಲ್ಪ್ ಮಾಡಿದ್ದು. ಯಾಕೆಂದರೆ ಈ ಮೂವಿ ಮಾಡಬೇಕಾ ಬೇಡವಾ, ಮಾಡಿದ್ರೆ ಹೆಂಗೆ ಮಾಡಬೇಕು, ಓಲ್ಡ್ ವರ್ಷನೇ ತೋರಿಸ್ಬೇಕಾಗುತ್ತೆ. ಈಗ ಸರ್ವ ವಿಶ್ವೇಶ್ವರಯ್ಯ ಅಂದ್ರೆ ಆಗಿನ ಕಾಲಕ್ಕೆ ಹೋಗ್ಬೇಕು, ಆಗಿನ ಕಾಲದ ಐಟಮ್ಸ್ ಯಾವ ಥರ ಇರುತ್ತೆ, ಪ್ರಾಪರ್ಟೀಸ್ ಎಲ್ಲ ತಯಾರು ಮಾಡಿ ಮಾಡೋಕ್ಕೆ ತುಂಬ ಹೆಲ್ಪ್ ಮಾಡಿಕೊಟ್ಟು ನಮ್ಮ ದರ್ಶನ್ ಮತ್ತು ನವೀನ್ ಅಣ್ಣ, ಇವ್ರನ್ನ ಯಾವತ್ತೂ ಮರೆಯೋಕ್ಕಾಗಲ್ಲ.
ಕ್ವಶನ್ಸ್ ಕೇಳಿ, ಎಲ್ಲ ಆಗಲ್ಲ, ಕ್ವಶನ್ಸ್ ಕೇಳ್ತೀನಿ.
ಮತ್ತು ನಮ್ಮ ಟೆಕ್ನಿಷಿಯನ್ಸ್, ಕ್ಯಾಮ್ರಾ ಕ್ಯಾಮ್ರಾ ವರ್ಕ್ ಹೇಗಿದೆ ಅಂತ ನೋಡಿದ್ದೀರಲ್ಲ, ಚೆನ್ನಾಗಿ ಬಂದಿದೆ ಕ್ಯಾಮ್ರಾ ವರ್ಕು. ವಿಸಿಲ್ ಎಲ್ಲ ಚೆನ್ನಾಗಿದೆಯಾ? ವಿಸಿಲ್ ಇದಕ್ಕೆ ಕ್ರೆಡಿಟ್ ಹೋಗ್ಬೇಕಾಗಿರೋದು ನಮ್ಮ ಜಗದೀಶ್ ಅವ್ರದ್ದು. ನಮ್ಮ ಜಗದೀಶ್ ಅವರು ಕ್ಯಾಮ್ರಾ ವರ್ಕ್ ಮಾಡಿದ್ದಾರೆ, ಯಾವಾಗಲೂ ಜೊತೆಗಿರ್ತಾರೆ. ಈ ಮೂವಿಗೂ ಫಸ್ಟ್ ಮೂವಿ ಮಾಡಿದಾಗ ಜೊತೆಗಿದ್ರು, ಸೆಕೆಂಡ್ ಮೂವಿಗೂ ಜೊತೆಗಿದ್ದಾರೆ, ಮುಂದೆನೂ ಜೊತೆಗಿರ್ತಾರೆ. ನೆಕ್ಸ್ಟ್ ಮ್ಯೂಸಿಕ್, ಸಂಗೀತ ಹೆಂಗಿತ್ತು ಹಾಡು, ಮ್ಯೂಸಿಕ್ ಹೆಂಗಿತ್ತು, ಚೆನ್ನಾಗಿತ್ತಾ? ಮ್ಯೂಸಿಕ್ ಮಾಡಿದವರು ಫ್ರಾಂಕ್ಲಿನ್ ರಾಕಿ ಅಂತ ಇಲ್ಲಿದ್ದಾರೆ ನೋಡಿ, ಇವರೇ ನಮ್ಮ ಫ್ರಾಂಕ್ಲಿನ್ ರಾಕಿ ಅಂತ. ಫಸ್ಟ್ನೇ ಮೂವಿಲೂ ಜೊತೆಗಿದ್ರು, ಈಗಲೂ ಜೊತೆಗಿದ್ದಾರೆ, ಮುಂದಕ್ಕೂ ಜೊತೆಗಿರ್ತಾರೆ. ಏನೇ ಚೇಂಜಸ್ ಬೇಕು ಅಂದ್ರೆ ಸ್ಪಾಟಲ್ಲಿ ಚೇಂಜ್ ಮಾಡ್ಕೊಡ್ತಾರೆ. ಬ್ರೋ ನಮ್ಗೆ ಇಷ್ಟ ಆಗಿಲ್ಲ, ಇದು ಚೇಂಜ್ ಮಾಡ್ಕೊಡಿ, ಅದು ಚೇಂಜ್ ಮಾಡ್ಕೊಡಿ ಅಂದ್ರೆ ತಪ್ಪು ತಿಳ್ಕೊಳ್ಳಲ್ಲ. ಓಕೆ ಬ್ರೋ, ಎರಡು ಗಂಟೆ ರಾತ್ರಿ ಕಾಲ್ ಮಾಡಿದ್ರು ಮಾಡಕ್ ರೆಡಿ ಇರ್ತಾರೆ. Thank you bro. Next ನಮ್ಮ ಆರ್ಟಿಸ್ಟ್ ಎಲ್ಲ ಇವರೆಲ್ಲ ಇದ್ರಲ್ಲ, ಇವರಿಂದ ನಾನು ಇಲ್ಲಿದ್ದೀನಿ. ಇವರೆಲ್ಲ ತುಂಬ ಹೆಲ್ಪ್ ಮಾಡಿಕೊಟ್ರು. ಆರ್ಟಿಸ್ಟ್ಗಳು ಮಾನಸಿ ಮೇಡಮ್ ಕಾಂತಾರದಲ್ಲಿ ಮದರ್ ಕ್ಯಾರೆಕ್ಟರ್ ಮಾಡಿದ್ರು, ಇದ್ರೊಳಗೆ ಮದರ್ ಕ್ಯಾರೆಕ್ಟರ್ ಮಾಡಿದ್ದಾರೆ. ಬರೋಕ್ಕಾಗಿಲ್ಲ, ಯಾವುದೋ ಬ್ಯುಸಿ ಇದ್ರು ಅನ್ನೋಗೈತೆ, ಅವರು ನಮ್ಗೆ ಹೆಲ್ಪ್ ಮಾಡಿದ್ದಾರೆ, ಅವ್ರಿಗೂ thanks ಹೇಳ್ತೀನಿ. ನಮ್ಮ ಕ್ಯಾಮ್ರಾಮ್ಯಾನು ಮತ್ತು ನಮ್ಮ ಆರ್ಟಿಸ್ಟ್ ಎಲ್ಲ ಹಗಲು ರಾತ್ರಿ ಅಂತ ನಿದ್ದೆ ಮಾಡದೆ ಈಗ ಪ್ರಾಜೆಕ್ಟ್ಗೋಸ್ಕರ ಕಷ್ಟ ಬಿದ್ದಿದ್ದಾರೆ. ನೈಟಲ್ಲೆಲ್ಲ ವರ್ಕ್ ಮಾಡಿದ್ದಾರೆ. ಬೆಳಿಗ್ಗೆ ಸ್ಟಾರ್ಟ್ ಆಯಿತು ಅಂದ್ರೆ ನೈಟು ಮಾರ್ನಿಂಗ್ ಫೋರ್ ಓ ಕ್ಲಾಕ್ವರೆಗೂ ನಿದ್ದೆ ಇಲ್ಲದೆ ವರ್ಕ್ ಮಾಡಿಕೊಟ್ಟಿದ್ದಾರೆ. ಎಲ್ರಿಗೂ thanks ಹೇಳ್ತೀನಿ, ಮತ್ತು ನಿಮ್ಗೆಲ್ರಿಗೂ thanks ಹೇಳ್ತೀನಿ. ಹೀಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀನಿ. Thank you so much.
Sir ಹಾಗೇ ರೀ
Next ನಮ್ಮ ಹೀರೋ, ಹೀರೋ ಅವ್ರ ಅಭಿಪ್ರಾಯ
ಸರ್, ಎಕ್ಸ್ಕ್ಯೂಸ್ ಮೀ, ಇಲ್ಲಿ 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 ವಿಶ್ವೇಶ್ವರಯ್ಯ ಅವ್ರ ಬಗ್ಗೆ ಯಾಕೆ ಒಂದು ಶಾರ್ಟ್ ಫಿಲ್ಮ್ ಮಾಡಬೇಕು ಅಂತ ಅನ್ನಿಸ್ತು ನಿಮಗೆ?
ಅದು ನನಗೆ ಅನಿಸಿರ್ಲಿಲ್ಲ. ಫಸ್ಟ್ ಆಫ್ ಆಲ್ ನನಗೆ ಅನಿಸಿರ್ಲಿಲ್ಲ ಆ ಥರ ಮಾಡಬೇಕು ಅಂತ. ನಮ್ಮ ಫ್ರೆಂಡು, ನಾನು ನಮ್ಮ ಫ್ರೆಂಡು ಒಂದು ಜರ್ನಿ ಮಾಡಬೇಕಾಗಿರುತ್ತೆ. ಒಂದು ವರ್ಷ ಔಟ್ ಸೈಡ್ ಹೋಗಿರ್ತೀವಿ, ಅಲ್ಲಿ ಒಂದು ಕತೆ, ಈ ಕತೆ ಕೇಳ್ತೀವಿ ನಾವು. ಕೇಳಾದ್ಮೇಲೆ ನಾವು ಅವಾಗ ಇಂಡಸ್ಟ್ರಿಗೆ ಬರಬೇಕು ಅನ್ನೋ ಪ್ಲ್ಯಾನಿಂಗ್ ಇರಲಿಲ್ಲ. ಇಂಡಸ್ಟ್ರಿಗೆ ಬಂದು ನಾನು ಡೈರೆಕ್ಟರ್ ಆಗಬೇಕು, ನಾನು ಆ್ಯಕ್ಟರ್ ಆಗಬೇಕು ಅಂತ ಪ್ಲ್ಯಾನಿಂಗ್ ಇರಲಿಲ್ಲ. ಇಲ್ಲಿ ಬಂದಾದ್ಮೇಲೆ ಲಾಕ್ಡೌನ್ ಆಗುತ್ತಲ್ಲ, ಅದಕ್ಕೂ ಮುಂಚೆ ನಾನು ಹೇಳಿದೆ ನಾನು ಇಂಡಸ್ಟ್ರಿಗೆ ಹೋಗ್ಬೇಕು ಅನ್ಕೊಂಡಿದ್ದೆ. ದೊಡ್ಡ ಸ್ಟೋರಿ ರೆಡಿ ಆಗಿತ್ತು, ದೊಡ್ಡ ಮೂವಿಗೆ ದೊಡ್ಡ ಸ್ಟೋರಿ ರೆಡಿ ಆಗಿತ್ತು. ಹೀರೋ ಅಪ್ರೋಚ್ ಮಾಡಿದ್ಮು, ಹೀರೋ ಓಕೆ ಆಗಿದ್ರು. ಪ್ರೊಡ್ಯೂಸರ್ ಅಪ್ರೋಚ್ ಆಗಿ ಪ್ರೊಡ್ಯೂಸರ್ ಓಕೆ ಆಗ್ಬೇಕಾದ್ರೆ ಲಾಕ್ಡೌನ್ ಆಗೋಯ್ತು. ಲಾಕ್ಡೌನ್ ಆದ್ಮೇಲೆ ಲಾಸ್ ಆಗ್ಬಿಡ್ತಾವಲ್ಲ, ಮುಂದೆ ಬರ್ಲಿಲ್ಲ ಯಾರು. ಅವಾಗ ಏನು ಅನ್ನಿಸ್ತು, ಮಾಡಬೇಕು ಏನಾದ್ರು ನಮ್ಮ ಟ್ಯಾಲೆಂಟ್ನ ನಾವು ತೋರಿಸ್ಕೋಬೇಕು ಅಂತ ಫಸ್ಟ್ ಮಾಡಿದ್ದೆ ನಾವು ಒನ್ ಅವರ್ ಅಂತ ಶಾರ್ಟ್ ಮೂವಿ ಮಾಡಿದ್ವು. ಒನ್ ಅವರ್ ಎರಡು ವರ್ಷ ಆಯ್ತು ಅದು ರಿಲೀಸ್ ಆಗಿ. ಆಫ್ಟರ್ ಲಾಕ್ಡೌನಲ್ಲಿ ನಾವು ಸುಮ್ಮನೆ ಕೂತಿದ್ದಾಗ ನಮ್ಮ ಫ್ರೆಂಡ್ ಹೇಳ್ದ, ಮಗ ಸರ್ವಂ ವಿಶ್ವೇಶ್ವರ ಅವ್ರ ಕತೆ ಕೇಳಿದ್ದೀವಲ್ಲ ಅದು ಮಾಡೋಣ ಅಂತ. ಸರಿ, ಅದು ಮಾಡೋಕ್ಕೂ ಮುಂಚೆ ಅದು ನಿಜನಾ ಸುಳ್ಳ ಅಂತ ತಿಳ್ಕೊಬೇಕಲ್ಲ.
ಅದಕ್ಕೋಸ್ಕರ ಬುಕ್ ಹುಡ್ಕಿದ್ವು, ಯಾರು ಬರ್ದಿದ್ದಾರೆ ಬುಕ್ ಹುಡುಕಿ ಅದ್ರಲ್ಲಿ ಓದಿ ಆ ಅದು ನಿಜ ಇದೆ ಅಂತ ಮಾಡಕ್ ಕೂತ್ಕೊಂಡಾಗ ಒಂದು ಅನಿಸ್ತಿತ್ತು, ಇದು ಮಾಡ್ಬೋದಾ, ನಮ್ಮ ಕೈಲಿ ಆಗುತ್ತಾ, ಏನಾದ್ರು ತಪ್ಪು ಗಿಪ್ಪಾಗ್ಬಿಟ್ರೆ ಯಾರೋ ಏನು ಅನ್ಕೊಂಡ್ರೆ. ಅವಾಗ ನನ್ನ ಫ್ರೆಂಡ್ ಹೇಳ್ದ, ಪರವಾಗಿಲ್ಲ ಮಾಡೋಣ, ಟ್ರೈ ಮಾಡೋಣ, ಟ್ರೈ ಮಾಡೋಕ್ಕೇನು, ಎಷ್ಟೋ ಜನಕ್ಕೆ ಈ ಕತೆ ಗೊತ್ತಿರಲ್ಲ. ಸರ್ ವಿ ವಿಶ್ವೇಶ್ವರಯ್ಯ ಅಂದರೆ ಕನ್ನಂಬಾಡಿ ಕಟ್ಟೆ ಕಟ್ಟಿದ್ದಾರೆ ಅನ್ಕೊಂತಾರೆ, ಆದ್ರೆ ಅವ್ರ ಬ್ಯಾಕ್ಗ್ರೌಂಡ್ ಹೆಂಗೆ, ಅವ್ರು ಹೆಂಗೆ ಬಂದರು, ಅವ್ರ ಕಷ್ಟ ಏನು, ಅದನ್ನ ಚಿಕ್ಕದಾಗಿ ತೋರಿಸೋಣ ಅಂದ್ಬಿಟ್ಟು ಒಂದು ಇಪ್ಪತ್ತೆರಡು ನಿಮಿಷ ಸ್ಕ್ರಿಪ್ಟ್ ಮಾಡಿದ್ವು. ಸ್ಕ್ರಿಪ್ಟ್ ಸ್ಟಾರ್ಟಿಂಗ್ ಏನಿತ್ತು ಅಂದರೆ, ಈ ಸ್ಕೂಲು ಸ್ಕೂಲ್ದೇನು ಇರಲಿಲ್ಲ ಪಾರ್ಟು, ಸ್ಕೂಲ್ದೆಲ್ಲ ಇರಲಿಲ್ಲ, ಡೈರೆಕ್ಟ್ ಸರ್ ವಿಶ್ವೇಶ್ವರಯ್ಯ ಅವ್ರದ್ದು ಪಾರ್ಟ್ ತಗೊಳ್ಳೋಣ ಅಂತ ಪ್ಲ್ಯಾನ್ ಮಾಡಿದ್ವು. ಆದರೆ ಯಾಕೋ ನನ್ನ ನನ್ನ ಸ್ಟೋರಿನೇ ಬೇರೆ, ನಾನು ಯಾವತ್ತೂ ರಿವರ್ಸ್ ಹೇಳೋಣ ಕಥೆನ. ಜನರಿಗೆ ಡೈರೆಕ್ಟಾಗಿ ತಿನ್ನಿಸಿದ್ರೆ ತಿನ್ನಲ್ಲ ಕ ಜನರು, ಅದೇ ಉಲ್ಟಾ ಮಾಡಿ ತಿನ್ನಿಸಿದ್ರೆ ತಿಂತಾರೆ, ಅಯ್ಯೋ ಏನೋ ಇದೆ ಅಂತ. ಅದಕ್ಕೆ ನಾನು ಯಾವತ್ತೂ ರಿವರ್ಸ್ ಸ್ಕ್ರೀನ್ ಪ್ಲೇ ಮಾಡೋದು. ಅದಕ್ಕೆ ಯೋಚನೆ ಮಾಡಿದೆ, ಡೈರೆಕ್ಟಾಗಿ ಯಾಕೆ ಸರ್ ವಿಶ್ವೇಶ್ವರಯ್ಯಗೆ ಹೋಗ್ಬೇಕು, ನಾವು ಯಾರಿಗಾದ್ರು ಸಂದೇಶ ತಿಳಿಸ್ಬೇಕಲ್ಲ. ಈಗ ಈಗಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಹೇಳ್ತಾರಲ್ಲ, ಮಕ್ಕಳಿಗೋಸ್ಕರ ಮಾಡೋಣ. ಈಗ ಎಜುಕೇಷನ್ ಅಂದರೆ ಯಾರು ಇಂಟ್ರೆಸ್ಟ್ ಇಲ್ಲ, ಟಿಕ್ ಟಾಕು ಮೊಬೈಲ್ ಹಿಡ್ಕೊಂಡು ಯಾವಾಗ ಕೂತ್ಕೊಂತಾರೆ. ಎಜುಕೇಷನ್ ಪ್ರಾಮುಖ್ಯತೆ ಏನು, ಎಜುಕೇಷನಿಂದ ಯಾರು ಉದ್ಧಾರ ಆಗ್ಬೋದು, ಓದಿದ್ರೆ ಏನೇನಾಗುತ್ತೆ ಅಂತ ಇದ್ರ ಮೂಲಕ ನಾವು ಸ್ಕ್ರಿಪ್ಟ್ ರೆಡಿ ಮಾಡಿ ಸ್ಕ್ರಿಪ್ಟ್ಗೆ ಒಂದು ಆರು ತಿಂಗಳು ಟೈಮ್ ತಗೊಂಡ್ವು. ಆಮೇಲೆ ಇದಕ್ಕೆ ಕಾಸ್ಟ್ಯೂಮ್ ಡಿಸೈನ್ ಹುಡುಕಿ ಕಾಸ್ಟ್ಯೂಮ್ ಡಿಸೈನರು ಹೆಲ್ಪ್ ಮಾಡಿದ್ರು. ನಮ್ಮ ಕಾಸ್ಟ್ಯೂಮ್ ಡಿಸೈನರ್ ಇಲ್ಲೇ ಇದ್ದಾರೆ, ತುಂಬ ಹೆಲ್ಪ್ ಮಾಡಿದ್ದಾರೆ, ಅವ್ರಿಗೂ thanks ಹೇಳಕ್ಕೆ ಬರ್ತೀನಿ. ಅವರು ವರ್ಕ್ ಮಾಡಿ ಮತ್ತು ಕಾಸ್ಟ್ಯೂಮ್ ಡಿಸೈನ್ ಮಾಡಿಸಿ, ಆಮೇಲೆ ನಮ್ಮ ಹೀರೋನ ಸಣ್ಣ ಮಾಡಿಸ್ಬೇಕಾಗಿತ್ತು, ದಪ್ಪ ಇದ್ರು ಅವರು, ಅವ್ರು ಸಣ್ಣ ಮಾಡೋಕೆ ಒಂದು ಹದಿನೈದು ಕೆ ಜಿ ಸಣ್ಣ ಮಾಡಿಸಿದ್ದೀವಿ ಇದು ಮೂವಿಲಿ. ಅದಕ್ಕೆಲ್ಲ ಟೈಮ್ ತಗೊಂಡು ಮೂವಿ ಸ್ಟಾರ್ಟ್ ಆಯಿತು. ಸ್ಟಾರ್ಟ್ ಆಗಿ ಕಂಪ್ಲೀಟ್ ಆಯಿತು. ಈ ನಿಮ್ಗೆ ಏನು ಅನಿಸುತ್ತೆ, ಈ ಮೂವಿ ಎಷ್ಟು ದಿನದಲ್ಲಿ ಶೂಟ್ ಆಗಿದೆ ಅನಿಸುತ್ತೆ ನಿಮ್ಮ ಅಭಿಪ್ರಾಯ ಹೇಳಿ? ಎಸ್.
ನಮಸ್ತೆ, thank you so much ಎಲ್ಲ ನನ್ನ ತಂಡಕ್ಕೆ. ಅದೇ ಇವಾಗ ಕೇಳಿದ್ರಲ್ಲ, ನಮ್ಮ ಡೈರೆಕ್ಟರ್ ತಲೆಯಲ್ಲಿ ಅದೇ ಇದ್ದಿದ್ದು. ಅಂದರೆ ನೀನು ಆ್ಯಕ್ಟ್ ಮಾಡಿರೋದು ನಾಳೆ ಜನ ಅಲ್ಲಿ ಸಿನಿಮಾ ನೋಡಿದ್ರು ನೀನು ಮುಂದೆ ಇದ್ರು ಗೊತ್ತಾಗ್ಬಾರ್ದು ನೀನೇ ಆ್ಯಕ್ಟ್ ಮಾಡಿದ್ಯಾ ಅಂತ. ಸೊ ಆ ಥರ ನೀನು ಈ ಒಂದು ಸಿನಿಮಾದಲ್ಲಿ ಕ್ಯಾರೆಕ್ಟರ್ ಮಾಡಬೇಕು ಅಂತ ಅಂದಾಗ ನಾವು ಅದಕ್ಕೆ ಕುತ್ಕೊಂಡು ಯೋಚನೆ ಮಾಡಿ ಆ ಕ್ಯಾರೆಕ್ಟರ್ಗೆ ಹೆಂಗೆ ಬೇಕು ಆ ಥರ ಬ್ಲೆಂಡ್ ಆಗಿ ಸಿನಿಮಾದಲ್ಲಿ ಕೆಲಸ ಮಾಡಿದ್ವಿ. ಅದಕ್ಕೆಲ್ಲ ಸಿನಿಮಾ ಇವತ್ತೆಲ್ಲ ಇಷ್ಟು ಚೆನ್ನಾಗಿ ಬಂದಿದೆ ಅಂತ ಕಾರಣ ಎಲ್ಲ ನನ್ನ ತಂಡದ್ದು ಅಷ್ಟೇ. ಆ್ಯಕ್ಚುಲಿ ಎಕ್ಸ್ಪೆಷಲಿ ಫಸ್ಟು ನಿಮ್ಮ ಹತ್ರ ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಇವತ್ತು ಒಂದು ಕೂಗಿಗೆ ಈ ಥರ ಒಂದು ಸರ್ ಎಂ ವಿ ಕಿರುಚಿತ್ರದ ಒಂದು ಪ್ರೀಮಿಯರ್ ಶೋ ಮಾಡ್ತಾ ಇದ್ದೀವಿ ಬನ್ನಿ ಅಂತ ಹೇಳಿದಾಗ ಇಷ್ಟು ಜನ ನಿಮ್ಮ ನಿಮ್ಮ ಒಂದು ಟೈಮ್ನ ಫ್ರೀ ಮಾಡಿಕೊಂಡು ನಮಗೋಸ್ಕರ ಒಂದು ಟೈಮ್ ಕೊಟ್ಟು ಬಂದಿರೋದಕ್ಕೆ ಅದಕ್ಕೆ ನಾನು ಫಸ್ಟು ನಿಮ್ಗೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳ್ತೀನಿ. ಹಾಗೆ ಸಿನಿಮಾಗೆ ಮುಖ್ಯವಾಗಿ ನಾವು ಅತಿಥಿಗಳನ್ನ ಕರೆಸ್ಬೇಕು ಅಂತ ನಾವು ಯೋಚನೆ ಮಾಡಿದಾಗ ಎಲ್ಲರೂ ಕೂಡ ಸಪೋರ್ಟ್ ಮಾಡಿದ್ದಾರೆ. ಅದರಲ್ಲಿ ಮುಖ್ಯವಾಗಿ ಬಂದಿರುವಂಥ ಸುನೀಲ್ ಸರ್ಗೆ, ಮತ್ತು ಸಿರುಂಡೆ ರಘು ಸರ್ಗೆ, ಮ್ಯೂಸಿಕ್ ಡೈರೆಕ್ಟರ್ ಆದಂಥ ಸರ್ಗೆ, ಮತ್ತು ಅಗಸ್ತ್ಯ ಅಗಸ್ತ್ಯ ಸರ್ಗೆ, ಅವರಿಗೂ ಕೂಡ ನನ್ನ ಕಡೆಯಿಂದ ತುಂಬ ಧನ್ಯವಾದಗಳು ಈ ಒಂದು ಕಾರ್ಯಕ್ರಮಕ್ಕೆ ಬಂದಿದ್ದಕ್ಕೆ, ನಮಗೋಸ್ಕರ ಟೈಮ್ ಕೊಟ್ಟು ಇಲ್ಲಿವರೆಗೂ ಕೂತ್ಕೊಂಡು ಸಿನಿಮಾ ನೋಡಿರೋದಕ್ಕೆ. ಹೇಳಿ, ಸಿನಿಮಾ ನಿಮ್ಮ ಪ್ರಕಾರ ಹೇಗೆ ಅನಿಸ್ತು? ಸಿನಿಮಾ ಹೇಗಿದೆ? ಚೆನ್ನಾಗಿದ್ಯಾ?
ಎನರ್ಜಿ ಸಾಲಲ್ಲ, ನಿಮಗೆ ಗೊತ್ತಿರುತ್ತೆ ಯಂಗ್ಸ್ಟರ್ಸ್ ಅಂದ್ರೆ ಯಾವ ತರ ಎನರ್ಜಿ ಇರುತ್ತೆ ಅಂತ. ಸಿನಿಮಾ ಹೇಗಿದೆ? Thank you, thank you so much. ನಾನು ಜಾಸ್ತಿ ಮಾತಾಡೋದಕ್ಕೆ ಹೋಗಲ್ಲ. ಸಿನಿಮಾ ತುಂಬಾ ಚೆನ್ನಾಗಿ ಕಟ್ಕೊಳ್ಳೋದಕ್ಕೆ ಕಾರಣರಾಗಿರುವಂಥ ನನ್ನ ನಿರ್ದೇಶಕರು ಮತ್ತೆ ನಮ್ಮ ಡಿ ಒ ಪಿ ಆಗಿರುವಂಥ ಜಗದೀಶ್ ಅವರು, ಆ, ಮತ್ತೆ ಎಲ್ಲ ನನ್ನ ಆ, ಆ, ತಂಡದವರು. ಎ- ಮುಖ್ಯವಾಗಿ ಇವಾಗ ಒಂದು ಸಿನಿಮಾ ಎಲ್ಲ ಆಗುತ್ತೆ, ಸಿನಿಮಾ ಎಲ್ಲ ನಾವು ಮಾಡ್ತೀವಿ, ಅದಾದ್ಮೇಲೆ ಒಂದು ತಯಾರಾದ್ಮೇಲೆ ಅದಕ್ಕೊಂದು ಜೀವ ಅಂತ ತುಂಬಬೇಕಾಗಿರುತ್ತೆ. ಇವಾಗ ಒಂದು ಪ್ರಾಡಕ್ಟ್ ಅಥವಾ ಏನೋ ಒಂದು ರೆಡಿ ಆದಾಗ ಅದಕ್ಕೊಂದು ಸೋಲ್ ಅಂತ ಬರಬೇಕು. ಇವಾಗ ಹಿಂಗೆ ಡಿ ಒ ಪಿ ಅವ್ನು ಅವ್ನ ಕೆಲಸನ ಮಾಡಿರ್ತಾರೋ, ನಿರ್ದೇಶಕರು ಅವ್ನ್ ಅವ್ನ ವಿಷನ್ ನನ್ನ ಸ್ಕ್ರೀನ್ ಮೇಲೆ ಬರಬೇಕು ಅಂತ ಕೆಲಸ ಮಾಡಿರ್ತಾನೋ, ಅದೇ ತರ ಎಲ್ಲಾ ಟೆಕ್ನಿಷಿಯನ್ಸ್ ಕೆಲಸ ಮಾಡಿದಾಗ ಅದಕ್ಕೊಂದು ಸೋಲ್ ಅಂತ ಇರುತ್ತೆ. ಇವತ್ತು ನಿಮ್ಗೆ ಇಷ್ಟು ಸಿನಿಮಾ ಇಷ್ಟ ಆಗ್ತಾ ಇದೆ, ಸಾಂಗ್ ಚೆನ್ನಾಗಿದೆ ಅಂತ ಹೇಳ್ತಾ ಇದ್ದೀರಾ. ಈ ಸಾಂಗು ಎಲ್ಲದಕ್ಕೂ ಚೆನ್ನಾಗಿ ಬರೋದಕ್ಕೆ ಕಾರಣ ಆಗಿರುವಂತಹ ಫ್ರಾಂಕ್ಲಿನ್ ರಾಕಿ ಅವರು, ಅವ್ರು ತುಂಬಾ ಮ್ಯೂಸಿಕ್ ನ ತುಂಬಾ ಅದ್ಭುತವಾಗಿ ಮಾಡ್ತಾರೆ. ಯಾಕೆಂದ್ರೆ ಇವಾಗ ಇನ್ನೂ ಒಳ್ಳೊಳ್ಳೆ ಅಪ್ಕಮಿಂಗ್ ಒಳ್ಳೊಳ್ಳೆ ಸಿನಿಮಾಗಳನ್ನ ಮಾಡ್ತಾ ಇದ್ದಾರೆ. ಅವ್ರಿಗೂ ಕೂಡ ಮುಂದಿನ ಎಲ್ಲಾ ಪ್ರಾಜೆಕ್ಟ್ಸ್ಗೆ ಮತ್ತೆ ನಮ್ಮ ಡಿ ಒ ಪಿಗೆ ಎಲ್ಲ ಎಲ್ಲ, ಯಾಕೆಂದ್ರೆ ಅವರು ಸ್ಟಾರ್ಟ್ ಮಾಡಿದಾಗ ಯಾವ ಸಿನಿಮಾನು ಮಾಡ್ತಾ ಇರ್ಲಿಲ್ಲ. ನಮ್ಗೆ ಅದೇ ಖುಷಿ ನಮ್ಮ ಒಂದು ಗಲಾಟೆ ಬಾಯ್ಸ್ ಕ್ರಿಯೇಷನ್ ಅಲ್ಲಿ ಏನಪ್ಪಾ ಅಂದ್ರೆ, ನಾವು ಒನ್ ಅವರ್ ಸ್ಟಾರ್ಟ್ ಮಾಡಿದ್ವಿ, ಅವಾಗೂ ಅಷ್ಟೇ ಅವ್ರು ಇನ್ನ ಯಾವ ಸಿನಿಮಾನು ಮಾಡ್ತಾ ಇರಲಿಲ್ಲ, ಎಲ್ಲ ನಮ್ಮ ಸಿನಿಮಾದಲ್ಲಿ ಸ್ಟಾರ್ಟ್ ಮಾಡಿದ್ವಿ. ಅದಾದ್ಮೇಲೆ ಸರ್ ಎಂ ಬಿ ಸ್ಟಾರ್ಟ್ ಮಾಡಿದ್ವಿ. ಆ- ಆ- ಅಲ್ಲಿ ಗಂಟನೂ ಅವ್ರು ಇನ್ನ ಚಿಕ್ಕ ಚಿಕ್ಕ ಸಿನಿಮಾಗಳು ಮಾಡ್ತಾ ಇದ್ರು. ಆದ್ರೆ ಇವತ್ತು ಫ್ರಾಂಕ್ಲಿನ್ ಅವರಾಗಿರ್ಬೋದು, ನಮ್ಮ ಲಿರಿಸಿಸ್ಟ್ ಗೌತಮ್ ಅವರಾಗಿರ್ಬೋದು, ಮತ್ತೆ ನಮ್ಮ ಡಿ ಒ ಪಿ ಜಗದೀಶ್ ಅವರಾಗಿರ್ಬೋದು, ಎಲ್ಲ ದೊಡ್ಡ ದೊಡ್ಡ ಸಿನಿಮಾದಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಹಾಗೆ ನಮ್ಮ ಸಿನಿಮಾದ ಎಡಿಟರ್ ಶಶಾಂಕ್ ಕೂಡ ಅಷ್ಟೇ, ಸಲಾರ್, ಈಗ ಮನೆಯೆಲ್ಲ ನೀವು ಸಲಾರ್ ನೋಡಿರ್ಬೇಕು ಅನ್ಸುತ್ತೆ. ಸರಳ ಸಲಾರಲ್ಲಿ ಕೂಡ ಅವರು ಮೈನ್ ಅಸೋಸಿಯೇಟ್ ಎಡಿಟರ್ ಆಗು ಕೂಡ ಕೆಲಸ ಮಾಡಿದ್ರು. ಈ ತರ ಎಲ್ಲ ಎಲ್ಲ ದೊಡ್ಡ ದೊಡ್ಡ ಸಿನಿಮಾಗಳಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. ಅವರೆಲ್ಲರಿಗೂ ಕೂಡ ಒಳ್ಳೇದಾಗ್ಲಿ, ಇಡೀ ತಂಡಕ್ಕೆ ಎಕ್ಸ್ಪೆಷಲಿ. ಯಾಕಂದ್ರೆ ಅವರು ತುಂಬಾ ಶ್ರಮದಿಂದನೇ ಇವತ್ತು ಒಂದು ಒಳ್ಳೆ ಸಿನಿಮಾ ಆಗಕ್ಕೆ ಸಾಧ್ಯ. ಯಾಕಂದ್ರೆ ಯಾರೇ ಒಬ್ಬನಿಂದ ಈ ಒಂದು ಸಿನಿಮಾ ಚೆನ್ನಾಗಿ ಆಗಲ್ಲ. ಪ್ರತಿಯೊಬ್ಬರೂ ಕಷ್ಟ ಬಿದ್ದು ಅವ್ರವ್ರದ ಒಂದು ಎಫರ್ಟ್ನ ಹಾಕಿ ಈ ಒಂದು ಸಿನಿಮಾಗೆ ಟೈಮ್ ಕೊಟ್ಟು ಸಿನಿಮಾ ಚೆನ್ನಾಗಿ ಮಾಡ್ಕೊಂಡು ಕೊಟ್ಟಿದ್ದಾರೆ. ದಯವಿಟ್ಟು ಎಲ್ಲರಿಗೂ ಕೂಡ ನಾನು ಅದಕ್ಕೆ ಧನ್ಯವಾದಗಳನ್ನ ಕೇಳಕ್ಕೆ ಇಷ್ಟಪಡ್ತೇನೆ. ಈ ಒಂದು ಸಿನಿಮಾ ಇಷ್ಟೆಲ್ಲ ಚೆನ್ನಾಗಿ ಬರೋದಕ್ಕೆ ಕಾರಣ ಆಗಿರುವಂತಹ ಮ- ನಮ್ಮ ಕಾರ್ಯಕಾರಿ ನಿರ್ಮಾಪಕರಾಗಿರುವಂತಹ ನವೀನ್ ಅವರು ಈ ಸಿನಿಮಾ ಬಗ್ಗೆ ಎರಡು ಮಾತು ಹಂಚ್ಕೋಬೇಕು.
ನಮಸ್ಕಾರ. ಫಸ್ಟು ಈ ಸ್ಟೇಜ್ ಮೇಲೆ ನಾನು ನಿಂತ್ಕೊಳ್ಳೋದಕ್ಕೆ ನನಗೆ ಆಶೀರ್ವಾದ ಮಾಡಿರುವಂಥ ನಮ್ಮ ಅಪ್ಪ ಅಮ್ಮ, ನನ್ನ ಪೇರೆಂಟ್ಸ್ನ ನೆನ್ಸ್ಕೊಳ್ಳೋಕೆ ಇಷ್ಟಪಡ್ತೀನಿ. So first I would like to thank them. Geetha Krishnamurthy ಅವ್ರ ಮಗ ಅಂತ ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಆಗುತ್ತೆ. ಹಾಗೆ ನನ್ನ ಗುರು ಹಿರಿಯರು, ಪಿತೃಗಳು ಮತ್ತು ಕುಲದೇವರು, ಕುಲದೇವಿನ ನೆನೆಸ್ಕೊಳ್ತಾ ನಾನು ಸ್ಟಾರ್ಟ್ ಮಾಡ್ತೀನಿ ಮಾತು. ಸ್ವಲ್ಪ it might be time consuming ನಾನು ಮಾತಾಡೋದು, ಸ್ವಲ್ಪ please bear with me. First ನಿಮ್ಮೆಲ್ರಿಗೂ thanks. ಬಂದಿರೋಂಥ ಎಲ್ಲ ಅತಿಥಿಗಳಿಗೂ ಮತ್ತು ಅಗಸ್ತ್ಯ ಅವ್ರಿಗೆ, ಪ್ರತಿಯೊಬ್ಬರಿಗೂ thanks ಹೇಳ್ತೀನಿ. ಆ, ನೀವು ನಮಗೋಸ್ಕರ ಟೈಮ್ ಮಾಡ್ಕೊಂಡು ಬಂದಿದ್ದೀರಾ. ಆ, ನಿಮ್ಮ ಈ ಎನ್ಕರೇಜ್ಮೆಂಟ್ ಏನಿದೆಯಲ್ಲ, ಅದೇ ನಮಗೆ ಪ್ರೋತ್ಸಾಹ ಕೊಡೋದು ಈ ಥರ ಕಾರ್ಯಕ್ರಮಗಳು ಮಾಡೋದಕ್ಕೆ ಎಲ್ಲ. ಸೊ ನೀವಿಲ್ಲ ಅಂದರೆ ಈ ಥರ ಕಾರ್ಯಕ್ರಮಗಳಾಗೋದು ತುಂಬ ಕಷ್ಟ, ವಿರಳ ಅಂತ ಹೇಳ್ಬೋದು. ಆ, ಈ ಎನ್ಕರೇಜ್ಮೆಂಟ್ ಯಾವಾಗಲೂ ಹೀಗೆ ಇರಲಿ. ಆಮೇಲೆ ಈ ಈಗ ನನ್ನ ಕಷ್ಟದ ದಿನಗಳಲ್ಲಿ ನನಗೆ ಹೆಲ್ಪ್ ಮಾಡಿರೋ ನನ್ನ ಸೋದರ ಅನಂತ್ ಕುಮಾರ್ ಅವನು ನೆನ್ಸ್ಕೊಳಕ್ಕೆ ಇಷ್ಟಪಡ್ತೀನಿ. ನಂತರ ಆಮೇಲೆ ಅವರು ಸ್ಟೇಜ್ ಮೇಲೆ ಬಂದು ಮಾತಾಡಬೇಕು ಅಂತಲೂ ನನಗೆ ಆಸೆ ಇದೆ. Yeah, we'll we'll talk on that part later. ಇದು ಶಾರ್ಟ್ ಮೂವಿ ಆಗೋದಕ್ಕೆ ಮೈನ್ ರೀಸನ್ ಇರೋದು R R and Darshan, because Darshan ಈ ಮೂವಿ ಮಾಡಲೇಬೇಕು ಅಂತ ಹಠ ಹಿಡಿದು ನಿಂತಾಗ ಹೆಲ್ಪ್ ಜೊತೆಗೆ ನಿಂತಿದ್ದು ಮಾದೇವ್. ಮಾದೇವ್ಗೆ ಸ್ಕ್ರಿಪ್ಟ್ ಸ್ಟಾರ್ಟಿಂಗ್ ರೆಡಿ ಮಾಡು ಅಂತ ಹೇಳಿದಾಗ ಅದು ತುಂಬ ಫ್ಲ್ಯಾಟ್ ಆಗಿತ್ತು, ಅದರಲ್ಲಿ ಸ್ವಲ್ಪ ಕರೆಕ್ಷನ್ಸ್ ಬೇಕು ಅಂತ ಹೇಳಿದ ತಕ್ಷಣ ವಿತಿನ್ ಫ್ಯೂ ಅವರ್ಸ್, ಅಂದರೆ ಬೆಳಗ್ಗೆ ಹೇಳಿರೋದು ಸಂಜೆ ಅಷ್ಟೊತ್ತಿಗೆ ಆ ಕರೆಕ್ಷನ್ಸ್ ಎಲ್ಲ ಆಗಿ ತುಂಬ ಟ್ವಿಸ್ಟ್ ಆ್ಯಂಡ್ ಟರ್ನ್ಸ್ ಇರೋವಂಥ ಒಳ್ಳೆ ಸ್ಕ್ರಿಪ್ಟ್ ಮಾಡಿಕೊಂಡು ಬಂದಿದ್ದಾಯಿತು. So that is called dedication. ಆ ಇನ್ವಾಲ್ವ್ಮೆಂಟು ಮತ್ತು ಕೋಪ್ರೇಷನ್ ತುಂಬ ಇಂಪಾರ್ಟೆಂಟ್. ಆ ಡೆಡಿಕೇಶನ್ ಇಟ್ಕೊಂಡು ಕೆಲಸ ಮಾಡಿದಾಗಲೇ ಈ ಥರ ಒಂದು ಒಳ್ಳೆ ಪ್ರಾಡಕ್ಟ್ಸ್, ಶಾರ್ಟ್ ಮೂವೀಸ್ ಏನೇ ಆಗಲಿ ಬರೋದಕ್ಕೆ ಸಾಧ್ಯ ಆಗುತ್ತೆ. ಇಲ್ಲಾಂದರೆ ತುಂಬ ಕಷ್ಟ. ನಂದು ನಾನು ನಾನಾಯಿತು, ನನ್ನ ಕೆಲಸ ಆಯಿತು, ಜಸ್ಟ್ ಡೈರೆಕ್ಷನ್ ನನ್ನ ಕೆಲಸ ಅಷ್ಟು ಮಾತ್ರ ಮಾಡ್ಕೊಂಡು ಹೋಗ್ತೀನಿ ಅಂದರೆ ಅದಾಗೋದಿಲ್ಲ. ಟೀಮ್ಗೋಸ್ಕರ <clears throat> ಸಾರಿ ಎಫರ್ಟ್ಸ್ ಹಾಕಬೇಕು ಅನ್ನೋದು ಹಾಗೆ ಹಾಗೆ ನಾನು.
ಆ್ಯಕ್ಚುಲಿ ತರ್ಟೀನ್ತ್ ರಿಲೀಸ್ ಆಗುತ್ತೆ ಸರ್ ಎಂ ವಿ ಗಲಾಟೆ ಬಾಯ್ಸ್ ಯೂಟ್ಯೂಬ್ ಚಾನಲಲ್ಲಿ. ಫಸ್ಟ್ ಆಫ್ ಆಲ್ ನಮ್ಮ ದರ್ಶನ್ಗೆ ಮತ್ತು ಮಿಸ್ಟರ್ ಆರ್ ಆರ್ಗೆ thanks ಹೇಳೋಕ್ಕೆ ಇಷ್ಟಪಡ್ತೀನಿ, because ಈ ಶಾರ್ಟ್ ಫಿಲಮ್ಗೆ ನನಗೆ ಅವಕಾಶ ಕೊಟ್ಟಿದ್ದಾರೆ. ಮತ್ತು ತುಂಬ ಅದ್ಭುತವಾಗಿ ಕೂಡ ಬಂದಿದೆ. ಸೊ ಪ್ರೀಮಿಯರ್ ಈಗ ಜಸ್ಟ್ ಮಾಡಿದ್ವಿ, ಎಲ್ಲರೂ ನೋಡಿ ಇಷ್ಟ ಕೂಡ ಪಡ್ತಿದ್ದಾರೆ. ಸೊ ದಯವಿಟ್ಟು ಯೂಟ್ಯೂಬಲ್ಲಿ ರಿಲೀಸ್ ಆದಾಗ ಎಲ್ಲರೂ ದಯವಿಟ್ಟು ನೋಡಿ ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡಿ ಚಾನಲ್ಗೆ ಅಂತ ಕೇಳ್ಕೊತೀನಿ.
ನೀವೇನು ಮಾಡಿದ್ದೀರಾ ಸರ್?
ಇದರಲ್ಲಿ ನಾನು ಸಿನಿಮಾಟೋಗ್ರಾಫರಾಗಿ ಮಾಡಿದ್ದೀನಿ. ಸೊ ಇದು ನನ್ನ ಫ ಸೆಕೆಂಡ್ ಪ್ರಾಜೆಕ್ಟು ದರ್ಶನ್ ಮತ್ತು ಮಿಸ್ಟರ್ ಆರ್ ಆರ್ ಅವ್ರ ಜೊತೆ. ಇದಕ್ಕೂ ಮುಂಚೆ ಫಸ್ಟ್ ಒನ್ ಅವರ್ ಅಂತ ಒಂದು ಶಾರ್ಟ್ ಫಿಲಮ್ ಮಾಡಿದ್ದೆ. ಸೊ ಅದಾಗ್ಬಿಟ್ಮೇಲೆ ಈಗ ಎರಡನೇದು ಸರ್ ಎಂ ವಿಗೆನೇ ಕೊಲ್ಯಾಬ್ ಆಗಿದ್ದೀವಿ. ಮತ್ತು ಫಸ್ಟಿಗೆ ಎಡಿಟ್ ಕೂಡ ಮಾಡಿದ್ದೆ. ಈ ಸತಿ ನಮ್ಮ ಶಶಾಂಕ್ ಅಂತ ಒಬ್ಬರು ಇದ್ದಾರೆ. ಸೊ ಅವರು ಸಲಾರ್ ಅಸೋಸಿಯೇಟ್ ಎಡಿಟ್ ಕೂಡ ಮಾಡಿದ್ದಾರೆ. ಸೊ ಅವರು ಎಡಿಟ್ ಮಾಡಿದ್ದಾರೆ. ತುಂಬ ಖುಷಿ ಇದೆ, ಈಗ ಹೋಗ್ತಿದೆ.
ಎಷ್ಟು ಚಾಲೆಂಜಿಂಗ್ ಆಗಿತ್ತು ಸರ್ ಇದು?
ಖಂಡಿತವಾಗ್ಲೂ ಹೇಳ್ಬೇಕಂದ್ರೆ ತುಂಬ ಚಾಲೆಂಜಿಂಗ್ ಆಗಿತ್ತು. Because ಇದಕ್ಕೆ ಕ್ರೂ ಮತ್ತು ಏನು ಇದು ಜಾಸ್ತಿ ಇರಲಿಲ್ಲ, ಮ್ಯಾನ್ ಪವರ್ಸ್ ಜಾಸ್ತಿ ಇರಲಿಲ್ಲ. ಸೊ ನಾನು ನಮ್ಮ associate D O P Mohan ನಮ್ಮ ಜೊತೆ ಇದ್ದಿದ್ದು. ಸೊ ಕ ಲೈಟ್ಸ್ ಏನೇ ಕ್ಯಾರಿ ಮಾಡಿದ್ರು ನಾವಿಬ್ಬರೇ ಕ್ಯಾರಿ ಮಾಡ್ತಿದ್ವಿ, ನಮ್ಮ ಕ್ಯಾಮ್ರಾ ಕೂಡ ನಾವೇ ಕ್ಯಾರಿ ಮಾಡ್ತಿದ್ವಿ. ಆಮೇಲೆ ನಾವು ಶೂಟ್ ಮಾಡಿದ ಲೊಕೇಶನ್ ಕೂಡ ಬಂದು ಒಂದು ತುಂಬ ಹಳ್ಳಿ ಒಂದು ರಿಮೋಟಿಂಗ್ ಏರಿಯಾ ಥರ ಇದ್ದಂಥ ಒಂದು ಜಾಗ. ಸೊ ಅಲ್ಲಿ ಕೂಡ ತುಂಬ ಏನು ಸ್ಟ್ರೀಟ್ ಲೈಟ್ಸ್ ಆ ಥರ ಏನು ಇರ್ತಿರ್ಲಿಲ್ಲ, ನೀವು ನೋಡಿದ್ರೆ ಗೊತ್ತಾಗತ್ತೆ. ಸೊ ಕಂಪ್ಲೀಟ್ ನಾವು ತುಂಬ ಲೈಟ್ಸ್ನ ಕ್ಯಾರಿ ಮಾಡಿಕೊಂಡು ಮಾಡಿದ್ದೀವಿ. ಅದಕ್ಕೆ ಅದೇ ಅದೇ ಥರ ಮಿಕ್ಕಿದ್ದ ಟೀಮ್ ಸಪೋರ್ಟ್ ಕೂಡ ಇತ್ತು. ಸೊ ಫಸ್ಟು ರಾಮೋಜಿ ಫಿಲಮ್ ಸಿಟಿಲಿ ಮಾಡಬೇಕು ಅಂತ ಅಂದ್ಕೊಂಡಿದ್ದು. ನಮ್ಮ ಡೈರೆಕ್ಟ್ರು ಮತ್ತು ನಾವೆಲ್ಲ ಹೋಗಿ ಲೊಕೇಶನ್ ಹಂಟಿಂಗ್ ಕೂಡ ಮಾಡಿದ್ವಿ. Because of ಅಲ್ಲಿ ಸ್ವಲ್ಪ ಬಜೆಟು ಮತ್ತು ಅಲ್ಲಿನ ಒಳಗಡೆ ಇದರಿಂದ ಸೊ ಅಲ್ಲಿ ಕ್ಯಾನ್ಸಲ್ ಮಾಡಿ ಇವ್ರ ಊರಲ್ಲೇ ಮಾಡಿದ್ರು.
Thank you sir.
Sir, ಪಾತ್ರದ ತಯಾರಿ ಅಂತ ಬಂದರೆ ಎಕ್ಸ್ಪೆಷಲಿ ನನ್ನ ಹೆಸರು ಬಂದ್ಬಿಟ್ಟು ದರ್ಶ್ ಅಂತ. ಆ, ನಾನು ಇವತ್ತು ಒಂದು ಸಿನಿಮಾದಲ್ಲಿ ಒಂದು ಸರ್ ಎಂ ವಿ ಅಂದರೆ ವಿಶ್ವೇಶ್ವರಯ್ಯ ಅವ್ರದ್ದು ಬಾಲ್ಯದ ಕ್ಯಾರೆಕ್ಟರ್ ಮಾಡಿದ್ದೀನಿ. ಈ ಒಂದು ಕ್ಯಾರೆಕ್ಟರ್ ಮಾಡಬೇಕಾದಾಗ ನನಗೆ ಡೈರೆಕ್ಟರ್ ಅವ್ರ ಜೊತೆ ನಾವು ಡಿಸ್ಕಸ್ ಮಾಡಿದ್ವಿ. ಸೊ ಸಿನಿಮಾ ಆ್ಯಕ್ಚುಲಿ ಕತೆ ನಾನು ಯೋಚನೆ ಮಾಡಿದಾಗ ಈ ಸಿನಿಮಾ ಮಾಡಬೇಕು ಅಂತ ನಾನು ನಿರ್ದೇಶಕರ ಜೊತೆ ಡಿಸ್ಕಸ್ ಮಾಡಿದಾಗ ಅವ್ರು ಅದೇ ಹೇಳ್ತಾ ಇದ್ವಿ, ನಾವು ಆ ಪೀರಿಯಡಿಗೆ ಮಾಡಬೇಕು. ಸೊ ನಾನು ಸ್ವಲ್ಪ ವೆಯ್ಟು ಸೆವೆಂಟಿ ಫೈವ್ ಇದೆ. ಅವ್ರು ಹೇಳಿದ್ರು ಇಲ್ಲ ಮಿನಿಮಮ್ ನೀನು ಸಿಕ್ಸ್ಟಿ ಕೆ ಜಿ ಅಂತ ಆಗಬೇಕು, at least fifty eight sixty ಆದರೆ ಅಟ್ಲೀಸ್ಟ್ ಆ ಏಜಿಗೆ ರಿಲೇಟೆಡಾಗಿ ಕಾಣಿಸ್ತೀರಾ ಅಂತ. ಸೊ ನಾನು ಅದಕ್ಕೋಸ್ಕರ ಮತ್ತೆ ಒಂದು ಸಿಕ್ಸ್ ಮಂತ್ಸ್ ಟೈಮ್ ತೊಗೊಂಡು ಡಯಟ್ ಮಾಡಿ ಮತ್ತೆ ಒಂದು ಹದಿನೈದು ಕೆ ಜಿ ಕಡಿಮೆ ಆಗಬೇಕಾಯಿತು. ಸೊ ಹದಿನೈದು ಕೆ ಜಿ ಕಡಿಮೆ ಆಗಿ ಈ ಸಿನಿಮಾ ಮಾಡಿದ್ದು. ಆ, ಅದ್ರ ರಿಸಲ್ಟ್ ನಿಮ್ಮ ಮುಂದೆ ಇದೆ, ಹೇಗಿದೆ ಸಿನಿಮಾ ಅನ್ನೋದು ಎಲ್ಲ ನೀವು ನೋಡಿದ್ದೀರಾ. ಆ್ಯಕ್ಚುಲಿ ನೀವು ಹೇಳ್ಬೇಕಾಗುತ್ತೆ ಸಿನಿಮಾ ಹೇಗೆ ಕಾಣಿಸ್ತಿದೆ, ಹೇಗೆ ಬಂದಿದೆ ಅಂತ.
ನೀವು ಪಾತ್ರ ಮಾಡೋಕ್ ಮುಂಚೆ ಸರ್ ಎಂ ವಿಶ್ವೇಶ್ವರಯ್ಯ ಅವ್ರ ಬಗ್ಗೆ ಏನಾದ್ರು ತಿಳ್ಕೊಂಡಿದ್ರಾ ತಾವು? ಅವ್ರ ಬಗ್ಗೆ ಏನಾದ್ರು ಸ್ಟಡಿ ಮಾಡಿದ್ರ ಹೇಗೆ?
ಹೌದು ಸರ್, ಹೌದು. ಯಾಕೆಂದರೆ ಈಗ ಒಬ್ಬ ಇಂಥ ಮಹಾನ್ ವ್ಯಕ್ತಿ ಕಥೆನ ನಾವು ತಗೊಂಡಿದ್ದಾಗಲೇ ನಮಗೊಂದು ಭಯ ಸ್ಟಾರ್ಟ್ ಆಗಿರುತ್ತೆ, ಹೆಂಗಪ್ಪ ಈ ಒಂದು ಕಥೆನ ನಾವು ಪ್ರೆಸೆಂಟ್ ಮಾಡೋದು, ಹೇಳೋದು, ಮತ್ತು ಅದರಲ್ಲಿ ನಾನು ನಟಿಸ್ಬೇಕು ಅಂತ ಯೋಚನೆ ಮಾಡಿದಾಗ ಹೇಳೋದು ಒಂದು ದೊಡ್ಡ ವಿಚಾರ. ಬಟ್ ಅದರಲ್ಲಿ ನಾನು ಒಬ್ಬ ಆ, ನಟಿಸಿ ಅದನ್ನು ಜನಕ್ಕೆ ಮುಟ್ಟಬೇಕಲ್ಲ, ಅದನ್ನು ಮನ ಮುಟ್ಟಿಸೋದಿದೆಯಲ್ಲ, ಅದು ತುಂಬ ದೊಡ್ಡ ವಿಷಯ. ಆ, ಆ ಟೈಮಲ್ಲಿ ನನಗೆ ಅನಿಸ್ತಾ ಇತ್ತು ಹೆಂಗೆ ಅವರು ಯಾವ ಥರ ಅವ್ರು ಹೇಗೆ ಬಿಹೇವ್ ಮಾಡ್ತಾಯಿದ್ರು, ಅವರು ಆ್ಯಕ್ಟಿವಿಟಿನ ನಾವು ಲೈವಾಗಿ ಎಲ್ಲೂ ನೋಡಿಲ್ಲ, ಯಾಕೆಂದರೆ ಅವ್ರ ಚೈಲ್ಡ್ಹುಡ್ನ ನಾವು ಕಣ್ಣಾರೆ ನಾವು ಯಾವತ್ತೂ ತುಂಬಿಕೊಂಡಿಲ್ಲ. ಸೊ ಅದಕ್ಕೋಸ್ಕರ ಬುಕ್ಗಳನ್ನ ಓದೋಕ್ಕೆ ಸ್ಟಾರ್ಟ್ ಮಾಡಿದ್ವಿ. ಆ, ಆ ಬುಕ್ಗಳನ್ನ ಓದ್ತಾ ಓದ್ತಾ ಏನಾಗ್ತಾ ಇರುತ್ತೆ ಅಂದರೆ ನಮಗೆ ಆ, ಆ ಒಂದು ಕಥೆಯಲ್ಲಿ ಮತ್ತು ಆ ಒಂದು ಜೀವನದಲ್ಲಿ ನಾವು ಮುಳುಗಕ್ಕೆ ಇಷ್ಟಪಡ್ತೀವಿ. ಅಂದರೆ ನಾವು ಆ ಟೈಮಲ್ಲಿ ಹೇಗಿದ್ರು ಅದನ್ನ ನಾವು ಫೀಲ್ ಮಾಡೋಕ್ಕೆ ಸ್ಟಾರ್ಟ್ ಆದಾಗ ನನಗೆ ಅದು ಅನಿಸ್ತಾ ಇತ್ತು, ಇವ್ರು ಇದೇ ಥರ ಏನೋ ಬಿಹೇವ್ ಮಾಡ್ತಾ ಇದ್ರು ಅಂತ ಅನಿಸುತ್ತೆ ಅಂತ. ಸೊ ನಾನು ಆ ಥರ ಒಂದು ನಾನು ಯೋಚನೆ ಮಾಡಿ ನಾನು ಆ ಒಂದು ಕ್ಯಾರೆಕ್ಟ್ರಿಗೆ ಎಷ್ಟು ಸಾಧ್ಯವಾಗುತ್ತೋ ಅಷ್ಟು ಜೀವ ತುಂಬಕ್ಕೆ ನಾನು ಪ್ರಯತ್ನ ಪಟ್ಟಿದ್ದೀನಿ ಅಂತ ಅಂದ್ಕೊತೀನಿ. ಬಟ್ ಯಾಕೆಂದರೆ ಅಷ್ಟು ಅವ್ರದ್ದು ನೂರಕ್ಕೆ ನೂರು ಪರ್ಸೆಂಟು ನಾನು ಅವರಿಗೆ ಜೀವ ತುಂಬಿದ್ದೀನಿ ಅಂತ ನಾನು ಹೇಳಲ್ಲ. ಯಾಕೆಂದರೆ ಅಂಥ ಮಹಾನ್ ವ್ಯಕ್ತಿ ನಟಿಸಿರೋ ಆ ಒಂದು ಪಾತ್ರ ಕೊಟ್ಟು ತೊಗೊಂಡಿರೋದೇ ನನಗೊಂದು ದೊಡ್ಡ ಜವಾಬ್ದಾರಿ. ಅದನ್ನ ನಾನು ಸಾಧ್ಯವಾದಷ್ಟು, ಆ, ಅಚ್ಚುಕಟ್ಟಾಗಿ ಮಾಡಿದ್ದೀನಿ ಅಂತ ನನಗೆ ಒಂದು ನಂಬಿಕೆ ಇದೆ. Thank you, thank you so much. Cinema ಹದಿನೇಳನೇ ಸಾರಿ ಸಿನಿಮಾ ಬಂದ್ಬಿಟ್ಟು ಇದೇ ತಿಂಗಳು ಹದಿಮೂರನೇ ತಾರೀಕು ಗಲಾಟೆ ಬಾಯ್ಸ್ ಯೂಟ್ಯೂಬ್ ಚಾನಲಲ್ಲಿ ರಿಲೀಸ್ ಆಗ್ತಾ ಇದೆ. ದಯಮಾಡಿ ಎಲ್ಲರೂ ಕೂಡ ನಮ್ಮ ಸಿನಿಮಾನ ನೋಡಿ, ಹರಿಸಿ ಹಾಗೂ ಎಲ್ಲರಿಗೂ ಕೂಡ ಹಂಚ್ಕೊಳ್ಳಿ. Thank you, thank you so much.
Film ಎಲ್ಲರೂ ಮಾಡ್ತಾರೆ, ಶಾರ್ಟ್ ಮೂವಿ ಎಲ್ಲರೂ ಮಾಡ್ತಾರೆ. ಆದರೆ ನಾನು ಒಂದು ಕಂಟೆಂಟ್ ಇಟ್ಕೊಂಡು ಮಾಡ್ತಾಯಿದ್ದೀನಿ. ನಾವು ಮಾಡೋ ಕಂಟೆಂಟು ಬೇರೆಯವರಿಗೆ ಒಳ್ಳೇದಾಗಬೇಕು, ಮೆಸೇಜ್ ಆಗಬೇಕು. ನಾವೇನು ಮೆಸೇಜ್ ಸಮಾಜಕ್ಕೆ ಕೊಡ್ತೀವಿ ಅನ್ನೋದು ಇಂಪಾರ್ಟೆಂಟು. ನಮ್ಮಿಂದ ಎಷ್ಟು ಜನ ಉದ್ಧಾರ ಆಯ್ತಾರೆ ಅನ್ನೋದು ಸೆಕೆಂಡ್ರಿ. ಆದರೆ ನಾವು ಕಂಟೆಂಟ್ ಕೊಡೋದ್ರಿಂದ ಎಷ್ಟು ಜನ ಇನ್ಸ್ಪೈರ್ ಆಯ್ತಾರೆ, ಅದರಿಂದ ಬದಲಾಯ್ತಾರೆ, ಸಮಾಜ ಯಾವ ಕಡೆ ಹೋಗ್ತಾಯಿದೆ. ಈಗ ನೋಡ್ತೀರ ನೀವು, ಎಲ್ಲ ಫೋನ್ ಬಂದಮೇಲೆ ಟಿಕ್ ಟಾಕು, ಅದಾದಮೇಲೆ ಮೊಬೈಲಲ್ಲೇ ಎಲ್ಲ ಇರ್ತಾರೆ. ಎಜುಕೇಷನ್ ಬಗ್ಗೆ ಇಂಪಾರ್ಟೆನ್ಸ್ ಯಾರೂ ಕೊಡ್ತಾ ಇಲ್ಲ. ಈಗ ಓದು ಅಂದರೆ ಓದ್ತೀನಿ ಆಮೇಲೆ ಅಂತ. ಅದೇ ಆಗಿನ ಕಾಲದ ಎಜುಕೇಷನ್ ಅಂದರೆ ಏನು ಇಂಪಾರ್ಟೆಂಟ್, ಎಜುಕೇಷನ್ ಮಾಡೋಕ್ಕೆ ಏನು ಕಷ್ಟ ಬಿದ್ದರು, ಹೇಗೆ ಏನೆಲ್ಲ ಕಷ್ಟಗಳಿತ್ತು ಅಂತ ನಾವು ಸ್ಕೂಲ್ ಮಕ್ಕಳಿಗೋಸ್ಕರ, ಸ್ಕೂಲ್ ಈಗ ಈಗಿನ ಪ್ರಜೆಗಳೇ ಈಗಿನ ಮಕ್ಕಳೇ ಮುಂದಿನ ಪ್ರಜೆಗಳಂತಾರಲ್ಲ, ಅದಕ್ಕೋಸ್ಕರ ಮಕ್ಕಳಿಗೋಸ್ಕರ ಮಾಡಿರೋದು. ಪ್ರತಿಯೊಬ್ಬ ಮಕ್ಕಳು ನೋಡಿ ಇನ್ಸ್ಪೈರ್ ಆಗಿ ಏನಾರು ನಾಳೆ ಏನಾರೋ ಒಂದು ಆಗ್ಬೋದು.
ಒಳ್ಳೇದಾಗಲಿ ಅಂತ ಎಲ್ಲರಿಗೂ ಮಾಡ್ತಾ ಇರೋದು. ಈಗ ನಾವು ಪ್ರೊಡ್ಯೂಸರ್ ದುಡ್ಡು ಹಾಕ್ತವ್ರೆ ಅಂದರೆ ಒಂದು ಕಂಟೆಂಟ್ ಇಟ್ಕೊಂಡು ಮಾಡಬೇಕು. ನಾನು ಫಿಲಿಮ್ ಮಾಡ್ತೀನಿ, ಡಬಲಿಂಗ್ ಮಾಡ್ತೀನಿ, ಅದು ಮಾಡ್ತೀನಿ, ಇದು ಮಾಡ್ತೀನಿ ಅನ್ನೋದು ತಪ್ಪು. ಅದೆಲ್ಲ ಮಾಡೋರು ಮಾಡ್ತಾರೆ. ಆದರೆ ನಮ್ಮ ನಮಗಂತೂ ಕಂಟೆಂಟು ಜನರಿಗೆ ಏನು ತಿಳಿಸ್ತೀವಿ, ನಮ್ಮಿಂದ ಜನರಿಗೆ ಏನು ಕೊಡ್ತಾಯಿದ್ದೀವಿ ಅನ್ನೋದು ಇಂಪಾರ್ಟೆಂಟು. ಜನರು ಇಷ್ಟಪಟ್ಟರೆ ನಾವು ಗೆದ್ದಂಗೆ, ನಮ್ಮ ಪ್ರೊಡ್ಯೂಸರ್ನ ನಾವು ಸೇವ್ ಮಾಡ್ದಂಗೆ. Thank you.
Sir, short film ಅಂದರೆ ಇದಕ್ಕೇನು ಐದು ಲಕ್ಷ ಎಷ್ಟೋ ಖರ್ಚಾಗಿದೆ ಅಂದರೆ ಅದು ಡೆಡ್ ಅಮೌಂಟ್.
ಹೌದು
ರಿಕವರಿ ಹೆಂಗೆ ತೊಗೊಳ್ತೀರಾ ಅಂತ ಇದು.
ನೋಡಿ, ನಾವು ಶಾರ್ಟ್ ಮೂವಿ ಮಾಡ್ತಿರೋ ರಿಕವರಿಗೋಸ್ಕರ ಅಲ್ಲ, ಟ್ಯಾಲೆಂಟ್ ಮುಂದೆ ಪ್ರೂವ್ ಮಾಡ್ಕೊಳ್ಳೋಕ್ಕೋಸ್ಕರ. ಯಾರೇ ನಾವು ಕೇಳಿದ್ರೆ ನಿನ್ನ ಹತ್ರ ಏನು ಟ್ಯಾಲೆಂಟ್ ಇದೆ, ಈಗ ದೊಡ್ಡ ಫಿಲಮ್ ಮಾಡೋಕೆ ಹೋಗ್ತೀವಿ ಅಂದರೆ ಪ್ರೊಡ್ಯೂಸರ್ ಅಪ್ರೋಚ್ಗೆ ಹೋಗ್ತೀರಿ ಅಂದರೆ ಏನು ಟ್ಯಾಲೆಂಟ್ ಇದೆ ತೋರಿಸು ಅಂದಾಗ ನಾವು ಈ ಥರ ಚಿಕ್ಕದಾಗಿ ಒಂದು ಪ್ರಾಜೆಕ್ಟ್ ಮಾಡ್ಕೊಂಡು ತೋರಿಸಿದಾಗ ನೋಡಿ ಸರ್, ಇದು ಫೈವ್ ಲ್ಯಾಕ್ಸಲ್ಲಿ ಇಷ್ಟು ಮಾಡಿದ್ದೀವಿ ಅಂದರೆ ಒಂದು ಫಿಫ್ಟಿ ಲ್ಯಾಕ್ಸ್ ಟ್ವೆಂಟಿ ಫೈವ್ ಲ್ಯಾಕ್ಸಲ್ಲಿ ಒಂದು ದೊಡ್ಡ ಮೂವಿ ಮಾಡ್ಕೊಡ್ತೀವಿ ನಾವು. ಇಷ್ಟರಲ್ಲೇ ಮಾಡೋ ಕೆಪಾಸಿಟಿ ನಮಗಿದೆ ಅಂತ ನಾವು ತೋರ್ಸೋಕೆ ಹೊರಟಿದ್ವಿ. ಅದಕ್ಕೆ ಚಿಕ್ಕ ಬಜೆಟಲ್ಲೇ ನೋಡಿ, ನೀವು ನೋಡಿದಾಗ ನಿಮ್ಗೆ ಅನ್ಸಲ್ಲ ಫೈವ್ ಲ್ಯಾಕ್ ಖರ್ಚಾಗಿದೆ ಅನ್ಸಲ್ಲ, ಅದಕ್ಕೂ ಜಾಸ್ತಿನೇ ಆಗಿರ್ಬೋದು. ನಾವು ಅದನ್ನೆಲ್ಲ ಕಂಪ್ರೂವ್ ಮಾಡಿ ಫೈವ್ ಲ್ಯಾಕ್ಸಲ್ಲಿ ಇಷ್ಟು ಮಾಡಿದ್ದೀವಿ ಅಂದರೆ ಇನ್ನು ಟ್ವೆಂಟಿ ಫೈವ್ ಲ್ಯಾಕ್ಸು ಫಿಫ್ಟಿ ಲ್ಯಾಕ್ಸಲ್ಲಿ ಒಂದು ದೊಡ್ಡ ಫಿಲಮ್ ಇನ್ನೂ ಚೆನ್ನಾಗಿ ಒಳ್ಳೆ ಕಂಟೆಂಟು ಮಾಡಿ ಕೊಡ್ತಾಯಿದ್ದೀವಿ ಕೊಡ್ತೀವಿ.
ಅದೇ ರಿಕವರಿ ಹೆಂಗೆ ಅಂತ ಇದ್ರದ್ದು.
ಅದೇ ಹೇಳಿದ್ಮೇಲೆ ರಿಕವರಿ ಎಕ್ಸ್ಪೆಕ್ಟೇಷನ್ ಇಲ್ಲ ಸರ್, ಫ್ಯೂಚರ್ಗೋಸ್ಕರ ಮಾಡಿರೋದು. ರಿಕವರಿ ಎಕ್ಸ್ಪೆಕ್ಟೇಷನ್ ಇಲ್ಲ, ಫ್ಯೂಚರ್ ನಾವು ಪ್ರೊಡ್ಯೂಸರ್ ಅಪ್ರೋಚ್ಗೋಸ್ಕರ ಮಾಡಿರೋದು. ಪ್ರೊಡ್ಯೂಸರ್ ಸಿಕ್ಕಿದ್ರೆ ಅದೇ ನಮ್ಗೆ ರಿಕವರಿ, ದೊಡ್ಡ ಮೂವಿ ಸಿಕ್ದಂಗೆ, ದೊಡ್ಡ ಮೂವಿ ಪ್ರಾಜೆಕ್ಟ್ ಮಾಡ್ದಂಗೆ, ದೊಡ್ಡವರು ಎಲ್ಲರೂ ಹೆಸರು ಮಾಡ್ದಂಗೆ ಅಷ್ಟೇ ಸರ್.
ಏನಾದ್ರು ಸ್ಕೂಲ್ ಮಕ್ಕಳಿಗೆ ತೋರಿಸೋ ವ್ಯವಸ್ಥೆ ಏನಾದ್ರು ಮಾಡ್ತೀರಾ?
ಹಾಂ, ಇದೆ ಇದೆ ಸ್ಕೂಲ್ ಮಕ್ಕಳು ತೋರಿಸೋ ವ್ಯವಸ್ಥೆ ಇದೆ. ಸ್ಕೂಲಲ್ಲಿ ಊಟ ಪ್ರೊಜೆಕ್ಟ್ರಿ ಪ್ರೊಜೆಕ್ಟ್ರಿಕ್ಕೆ ಅವ್ರಿಗೆ ತೋರಿಸೋ ವ್ಯವಸ್ಥೆ ಕೆಲವೇ ದಿನಗಳಲ್ಲಿ ನಡೀತಿದೆ. ಈ ಫಿಲಮು ಜನವರಿ ಹದಿಮೂರನೇ ತಾರೀಕು ಗಲಾಟೆ ಬಾಯ್ಸ್ ಕ್ರಿಯೇಷನಲ್ಲಿ ರಿಲೀಸ್ ಆಗ್ತಿದೆ. ತಪ್ಪದೇ ನೀವೆಲ್ಲ ವೀಕ್ಷಿ ವೀಕ್ಷಿಸಿ ಮತ್ತು ಶೇರ್ ಸಬ್ಸ್ಕ್ರೈಬ್ ಮಾಡಿ. ಯಾಕೆಂದರೆ ನೀವಿಲ್ಲ ಅಂದರೆ ನಾವಿಲ್ಲ. ನೀವು ಒಬ್ಬರು ನೋಡಿ ಇನ್ನೊಬ್ರಿಗೆ ಹೇಳಿದ್ರೆ word of word of mouth ಅಂತಾರೆ. ನೀವು ನೋಡಿ ಇನ್ನೊಬ್ರಿಗೆ ಹೇಳಿದ್ರೆ ಅವ್ರು ನೋಡಿ ಇನ್ನೊಬ್ರಿಗೆ ಹೇಳ್ತಾರೆ. ಆದ್ದರಿಂದ ನೀವು ಆದಷ್ಟು ನೋಡಿ ಎಲ್ಲ ಗಲಾಟೆ ಬಾಯ್ಸ್ ಕ್ರಿಯೇಷನಲ್ಲಿ ಹದಿಮೂರನೇ ತಾರೀಕು ಜನವರಿ ರಿಲೀಸ್ ಆಗ್ತೈತೆ. ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಿಮ್ಮಿಂದ ನಾವು. Thank you.
Bro, ಮೂವಿಲಿ ಯಾವುದೋ ಎಕ್ಸ್ಪೀರಿಯನ್ಸ್ ಇಲ್ವಾ? ಇದೇ ಸೆಕೆಂಡ್ ಫಿಲಮ್ ನೀವು ಇದೇ ಇದೇ ಮಾಡಿರೋದಾ ಅಥವಾ
ಫಸ್ಟು ನಾವು ಒನ್ ಅವರ್ ಅಂತ ಶಾರ್ಟ್ ಮೂವಿ ಮಾಡಿದ್ವು.
ಮೂವಿಲಿ ಯಾವುದೋ ಎಕ್ಸ್ಪೀರಿಯನ್ಸ್?
ಮೂವಿ ಯಾವುದು ಎಕ್ಸ್ಪೀರಿಯೆನ್ಸ್ ಇಲ್ಲ ಬ್ರೋ. ನಾವೇ ಖುದ್ದಾಗಿ ತಿಳ್ಕೊಂಡು ಮಾಡ್ಬೋದು ಅಂತ ಟ್ರೈ ಮಾಡಿ ಒನ್ ಅವರ್ ಅಂತ ಶಾರ್ಟ್ ಮೂವಿ ಮಾಡಿದ್ವು. ಸೆಕೆಂಡ್ ಇದು ಸರ್ವೆಂಬಿ ಅಂತ ಮಾಡಿದ್ದೀವಿ. ನಿಮ್ಗೆ ಏನು ಅನಿಸುತ್ತೆ ಅದೇ ಹೇಳಿ. ಮೂವಿ ಎಕ್ಸ್ಪೀರಿಯೆನ್ಸ್ ಇದ್ದಂಗೆ ಕಾಣಿಸ್ತಿದೆ ಹೆಂಗೆ?
ಅಲ್ಲ, ಬೇರೆ ಬೇರೆ ಕಡೆ ಅಸಿಸ್ಟೆಂಟ್ ಆಗಿ ವರ್ಕ್ ಮಾಡಿದ್ದೀರಾ?
ಇಲ್ಲ ಇಲ್ಲ, ಎಲ್ಲೂ ವರ್ಕ್ ಮಾಡಿಲ್ಲ, ಡೈರೆಕ್ಟ್ ಡೈರೆಕ್ಟಾಗೆ ಮಾಡಿದ್ವಿ.
ಡೈರೆಕ್ಟ್ ಶಾರ್ಟ್
ನಿಮ್ಗೆ ಹೆಂಗೆ ಅನ್ನಿಸ್ತು? ಬೇರೆ ಕಡೆ ಮಾಡಿದ್ದಾರೆ ಅನ್ನಿಸ್ತಾ? ಒಳ್ಳೆಯದು ನೋಡಿ. ನಾನು ಮಾಡಿ ಎಕ್ಸ್ಪೀರಿಯೆನ್ಸ್ ಖುದ್ದಾಗಿ ನಾನೇ ಅನಾಲಿಸಿಸ್ ಮಾಡಿ ನಾನು ಆಸ್ ಎ ಡೈರೆಕ್ಟರ್ ಆಗಬೇಕು ಅಂತ ಬಂದಾಗ ನನ್ನ ಫ್ರೆಂಡು ಬೆಂಬಲ ತಟ್ಟದ, ಆಮೇಲೆ ನಮ್ಮ ನವೀನಣ್ಣ ಅವ್ರು ಬೆಂಬಲ ತಟ್ಟಿದ್ರು. ಆದ್ದರಿಂದ ನಾನು ರಿಕವರ್ ಮಾಡಿ ನಾನು ಮಾಡಿ ಟ್ರೈ ಮಾಡಿ ಒಂದು ಫಿಲಮ್ ಮಾಡಿದ್ದೀನಿ, ಜನರಿಗೆ ಒಪ್ಪಿಸಿದ್ದೀನಿ, ಜನರು ಇಷ್ಟಪಟ್ಟಿದ್ದಾರೆ. ನೆಕ್ಸ್ಟ್ ದೊಡ್ಡ ಮೂವಿ ಇಷ್ಟರಲ್ಲೇ ದೊಡ್ಡ ಮೂವಿ ಅನೌನ್ಸ್ ಮಾಡ್ತೀವಿ. ಎಲ್ಲರೂ ನಿಮ್ಗೆ ಸಪೋರ್ಟ್ ಮಾಡಿ ಅಂತ ಕೇಳ್ಕೊತಿದ್ದೀವಿ.
ಈಗ ಸರ್ ಎಂ ವಿಶ್ವೇಶ್ವರಯ್ಯ ಅವ್ರ ಬಗ್ಗೆ ಮಾಡಿದ್ದೀರಾ, ಮುಂದೆ ಬೇರೆ ಬೇರೆ ಲೀಡರ್ಸ್ಗಳ ಬಗ್ಗೆ ಏನಾದ್ರು ಮಾಡ್ತೀರಾ ಹೇಗೆ?
ಬೇರೆ ಬೇರೆ ಲೀಡರ್ಸ್ ನೋಡ್ ನೋಡಬೇಕು ಮುಂದೆ ಮಾಡಬೇಕಾ ಇಲ್ವ ಅಂತ. ನಮ್ಮ ಪ್ರೊಡ್ಯೂಸರ್ ಮೇಲೆ ಡಿಪೆಂಡ್ ಆಗುತ್ತೆ, ನಮ್ಮೇನಿಲ್ಲ, ನಾವು ಮಾಡೋಕೆ ರೆಡಿ ಇರ್ತೀವಿ. ಪ್ರೊಡ್ಯೂಸರ್ ಏನು ಎಕ್ಸ್ಪೆಕ್ಟ್ ಮಾಡ್ತಾರೆ, ಯಾವ ಕತೆ ಎಕ್ಸ್ಪೆಕ್ಟ್ ಮಾಡ್ತಾರೆ ಅನ್ನೋದ್ರ ಮೇಲೆ ಡಿಪೆಂಡ್ ಆಗುತ್ತೆ. ಅವ್ರೇನಾದ್ರು ಮಾಡಿ ಅಂದರೆ ನಾವು ಮಾಡೋಕೆ ರೆಡಿ ಇರ್ತೀವಿ. ಅವ್ರು ಬೇರೆ ಥರ ಕತೆ ಇದ್ದರೆ ನನ್ನ ಹತ್ರ ಆಲ್ರೆಡಿ ಒಂದು ಮೂರು ನಾಲ್ಕು ಕತೆಗಳು ರೆಡಿ ಇದ್ದಾವೆ. ಆ ಪ್ರೊಡ್ಯೂಸರ್ ಸಿಕ್ತು ಅಂದರೆ ಲೈನಾಗಿ ಮಾಡ್ಕೊಂಡು ಹೋಗ್ತಾ ಇರೋದೆ.
ಡೈರೆಕ್ಟರ್ಗೆ ನೇರ ಪ್ರಶ್ನೆ, ಇಂಥ ಕತೆಗಳೆಲ್ಲ ಬರೀ ಪ್ರಶಸ್ತಿಗಳಿಗೆ ಮಾತ್ರ, ದುಡ್ಡು ಅನ್ನೋದು ಏನು ಇಲ್ಲದ್ರಿಂದ ಪ್ರೊಡ್ಯೂಸರ್ ಉಳಿಯುವಂಥದ್ದಲ್ಲ ಅಂತ ಈ ಮಾತಿಗೆ ಏನಂತ ಹೇಳ್ತೀರಾ?
ಅದೇ ನಾನು ಸ್ಟಾರ್ಟಿಂಗ್ ಹೇಳಿದ್ನಲ್ಲ, ಇದು ಮಾಡಿರೋದೇ ನಾವು ದುಡ್ಡುಗೋಸ್ಕರ ಅಲ್ಲ, ಫ್ಯೂಚರ್ಗೋಸ್ಕರ. ಈಗ ನಾನು ಗೆದ್ದೆ ಅಂದರೆ ನಮ್ಮ ಟೀಮ್ ಗೆಲ್ಲುತ್ತೆ, ನನ್ನೊಬ್ಬನಿಗೆ ಚಾನ್ಸ್ ಸಿಕ್ತು ಅಂದರೆ ನಮ್ಮ ಟೀಮ್ಗೆಲ್ಲ ಚಾನ್ಸ್ ಸಿಗುತ್ತೆ. ನನ್ನಿಂದ ನಮ್ಮ ಟೀಮು, ನಮ್ಮ ಟೀಮಿಂದ ನಾನು ನಾನು ಏನೇ ಪಡ್ಕೊಬೋದು, ಅವಾರ್ಡ್ ಪಡ್ಕೊಬೋದು, ದುಡ್ಡು ಪಡ್ಕೊಬೋದು, ಹೆಸರು ಪಡ್ಕೊಬೋದು, ಮುಂದೆ ಫ್ಯೂಚರಲ್ಲಿ ಚಾನ್ಸ್ ಪಡ್ಕೊಬೋದು. ಆಸ್ ಎ ಡೈರೆಕ್ಟ್ರ್ ಮುಂದೆ ನಂಗೆ ಚಾನ್ಸ್ ತಗೊಂಡು ದೊಡ್ಡ ಮೂವಿ ಸಿಕ್ತು ಅಂದರೆ ನಮ್ಮ ಟೀಮವರೆಲ್ಲ ಆ್ಯಕ್ಚುಲಿ ಇದ್ದೇ ಇರ್ತಾರೆ, ಎಲ್ಲರಿಗೂ ಒಂದು ಕ್ಯಾಟ್ರು.
ಅಲ್ಲ ಅಲ್ಲ ನನ್ನ ಪ್ರಶ್ನೆ ಅದಲ್ಲ. ಇಂಥ ಕಂಟೆಂಟ್ಗಳು ಬರೀ ಪ್ರಶಸ್ತಿಗಳಿಗೆ ಮಾತ್ರ.
ಓಕೆ
ನೀವು ದೊಡ್ಡ ಫಿಲಿಮೇ ಮಾಡಿ, ಯಾವುದೇ ಮಾಡಿ, ಪ್ರಶಸ್ತಿಗಳಿಗೆ ಮಾತ್ರ ಸೀಮಿತ ಆಗಿರ್ತವೆ ಇಂಥ ಕಂಟೆಂಟ್.
ಓಕೆ
ರಿಕವರಿ ಆಗಿರಲ್ಲ ಅಂತ, ಪ್ರೊಡ್ಯೂಸರ್ಗಳು ಉಳ್ಕೊಳ್ಳೋದಾಗುತ್ತಾ ಅಂತ.
ಹ್ಞೂ ಯಾಕೆ ಕಂಟೆಂಟು ದೊಡ್ಡ ಮೂ ಪ್ರಶಸ್ತಿಗಳಲ್ಲಿ ಅವಾರ್ಡ್ ಸಿಗುತ್ತಲ್ಲ. ಈಗ ದೊಡ್ಡ ದೊಡ್ಡ ಅವಾರ್ಡ್ ಫಂಕ್ಷನ್ಗೆ ಪ್ರಶಸ್ತಿ ಸಬ್ಮಿಟ್ ಮಾಡಿದ್ರೆ ಬೆಸ್ಟ್ ಫಿಲಮ್ ಅಂತ ಬಂದರೆ ಇಷ್ಟು ಲಕ್ಷ ಅಂತ ಕೊಡ್ತಾರೆ. ಅವಾರ್ಡ್ ಸಿಕ್ತು ಅಂದರೆ ಪ್ರೊಡ್ಯೂಸರ್ ಸೇವ್ ಆದ್ರಲ್ಲ, ಅವ್ರು ಹಾಕಿದ್ಕಿಂತ ಡಬಲ್ ಅಮೌಂಟ್ ಬರುತ್ತಲ್ಲ, ಹಾಂ ಅವಾರ್ಡ್ ಸಿಗುತ್ತೆ.
ಪ್ರಶಸ್ತಿಗಳೆಲ್ಲ ಅಷ್ಟು ಸಿಗುತ್ತೆ.
ದೊಡ್ಡ ದೊಡ್ಡ ಮೂವಿಗಳಿಗೆ ಅವಾರ್ಡು ಇಷ್ಟೇ ಡಾಕ್ಯುಮೆಂಟ್ರಿ ಅವಾರ್ಡು ಪ್ರಶಸ್ತಿ ಅಂತಿರುತ್ತೆ, ಅಲ್ಲೋಗಿ ಸಬ್ಮಿಟ್ ಮಾಡ್ತು ಅಂದರೆ ಬೆಸ್ಟ್ ಫಿಲಮ್ ಅಂತ ಒನ್ ಲ್ಯಾಕು ಫೈವ್ ಲ್ಯಾಕು ಅಂತ ಇರುತ್ತೆ, ಅಲ್ಲಿ ರಿಕವರ್ ಆಗೇ ಆಗುತ್ತೆ. ಅವಾರ್ಡ್ ವಿನ್ ಆಗಿದ್ದು ಪಕ್ಕ ರಿಕವರ್ ಆಗುತ್ತೆ. ಅವಾರ್ಡ್ಗೋಸ್ಕರ ಮಾಡಿದ್ದು ಅವಾರ್ಡ್ಗೋಸ್ಕರ ಮಾಡಿದ್ರೆ ರಿಕವರ್ ಆಗುತ್ತೆ, ಅವಾರ್ಡ್ಗೋಸ್ಕರ ಮಾಡಿಲ್ಲ ಅಂದ್ರೆ ಅದು ಅವ್ರ ಮೇಲೆ ಡಿಪೆಂಡು, ಅವ್ರು ಏನಕ್ಕೋಸ್ಕರ ಮಾಡಿದ್ದಾರೆ ಅನ್ನೋ ಥಾಟ್ ಮೇಲೆ ಡಿಪೆಂಡು. ಪ್ರೊಡ್ಯೂಸರ್ ನಾನು ರಿಕವರ್ ಮಾಡ್ಕೊಡಪ್ಪ ಅಂದರೆ ಅವಾರ್ಡ್ ಫಿಲಮ್ ಮಾಡಿದ್ರೆ ಅವಾರ್ಡ್ ಸಬ್ಮಿಟ್ ಮಾಡಿದ್ರೆ ಅವಾರ್ಡ್ ಸಬ್ಮಿಟ್ ಮಾಡಿದ್ರೆ ಅವಾರ್ಡಲ್ಲಿ ಇಷ್ಟು ಪ್ರೈಸ್ ಇರುತ್ತೆ, ಅವ್ರು ಗೆತ್ತು ಅಂದರೆ ಅಷ್ಟು ಪ್ರೈಸ್ ವಾಪಸ್ ಬರುತ್ತೆ, ಪ್ರೊಡ್ಯೂಸರ್ ಸೇವ್ ಆಗ್ತಾರೆ.
ಆ್ಯಕ್ಚುಲಿ ಇದು ಪ್ರೌಡ್ ಮೂಮೆಂಟ್ ನನಗೆ. ನನ್ನ ಟೀಮಿಂದ ಇಷ್ಟು ಚೆನ್ನಾಗಿ ಬಂದಿದೆ. So it's a team effort ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಆ್ಯಂಡ್ ಫಸ್ಟ್ ಆಫ್ ಆಲ್ ಇಲ್ಲಿ ಬಂದಿರೋರು ಎಲ್ರಿಗೂ thanks. ಆಮೇಲೆ ಆ, ಈ ಟೈಮಲ್ಲಿ ಆ್ಯಕ್ಚುಲಿ ನಾನು ಹೇಳ್ದಂಗೆ ನಮ್ಮ ಅಪ್ಪ ಅಮ್ಮನ ನಾನು ನೆನೆಸ್ಕೊಳ್ತೀನಿ. ಇಲ್ಲಿ ಈ ಲೆವೆಲಲ್ಲಿ ಇವತ್ತು ನಾನು ನಿಂತಿದ್ದೀನಿ ಅಂದರೆ ನಮ್ಮ ತಂದೆ ತಾಯಿ ಗೀತಾ ಕೃಷ್ಣಮೂರ್ತಿ ಅವ್ರ ಆಶೀರ್ವಾದನೇ ಮೇಯ್ನ್ ಕಾರಣ, ಅವರಿಂದನೇ ನಾವು. ಅದಾದಮೇಲೆ ಇಲ್ಲಿ ಬಂದಿರೋವಂಥ ಎಲ್ಲ ಗೆಸ್ಟ್ಗಳು, ಜನರು ಎಲ್ಲ ಎಲ್ಲರಿಗೂ. ಆಮೇಲೆ ನಿಮಗೆ ಫಸ್ಟು ನಿಮಗೆ ಪ್ರಾಮುಖ್ಯತೆ ನಮ್ಮ ಕಡೆಯಿಂದ ಮೊದಲಿರಬೇಕು. ಯಾಕಂದರೆ ನೀವಿಲ್ಲ ಅಂದರೆ ಬಹಳ ಕಷ್ಟ. ಯಾರೇ ಬೆಳಿಬೇಕಾದ್ರೂ ಅಷ್ಟೇ, ನೆಕ್ಸ್ಟ್ ಲೆವೆಲ್ಗೆ ರೀಚ್ ಆಗಬೇಕಂದ್ರೂ ನಿಮ್ಮೆಲ್ಲರ ಒಂದು ಪ್ರೋತ್ಸಾಹ ಯಾವಾಗಲೂ ಇರಬೇಕು. So press is very much important. ಆಮೇಲೆ ಈ ಶಾರ್ಟ್ ಮೂವಿ ಬಂದು ತುಂಬ ವರ್ಷದಿಂದ ಪ್ಲ್ಯಾನ್ ಮಾಡ್ತಾಯಿದ್ವಿ ನಾವು. ಬಟ್ ಇದನ್ನು ಸ್ಮಾಲ್ ಸ್ಕೇಲಲ್ಲಿ, ಅಂದರೆ ಶಾರ್ಟಾಗಿ ಮಾಡೋದಕ್ಕಿಂತ ಆ, ದೊಡ್ಡ ಮೂವಿ ಮಾಡೋಣ ಅಂತಲೇ ಪ್ಲ್ಯಾನ್ ಇದ್ದಿದ್ದು. ಬಟ್ ಆಗಲಿಲ್ಲ, ಬಡ್ಜೆಟ್ ಕನ್ಸ್ಟ್ರೆಂಟ್ ಇದ್ರಿದ್ರಿಂದ ಇದ್ದಿದ್ದರಿಂದ ಆಗಲಿಲ್ಲ. ಶಾರ್ಟ್ ಮೂವಿಗೆ ಸ್ಟಿಕ್ ಆನ್ ಆಗಬೇಕಾಯಿತು. ಆಗ ನಮ್ಮ ಡೈರೆಕ್ಟರ್ ಆರ್ ಆರ್ ಅವ್ರ ಡೈರೆಕ್ಷನಲ್ಲಿ ಈ ಮೂವಿ ಮಾಡೋಣ ಅಂತ ಡಿಸೈಡ್ ಮಾಡಿ ಸ್ಕ್ರಿಪ್ಟ್ ಎಲ್ಲ ರೆಡಿ ಮಾಡಿ ಒಂದೇ ತುಂಬ ಫಸ್ಟ್ ಟೈಮ್ ಸ್ಕ್ರಿಪ್ಟ್ ರೆಡಿ ಆದಾಗ it was very flat. ಆವಾಗ ನಾವು ಸ್ವಲ್ಪ ಚೇಂಜಸ್ ಬೇಕು ಅಂತ ಹೇಳಿದಾಗ ಇಮಿಡಿಯೇಟ್ಲಿ, ಅಂದರೆ ವಿತಿನ್ ಫ್ಯೂ ಅವರ್ಸ್, ಬೆಳಗ್ಗೆ ಹೇಳಿದ್ದು ಸಾಯಂಕಾಲ ಅಷ್ಟೊತ್ತಿಗೆ ಅಪ್ಗ್ರೇಡೆಡ್ ವರ್ಷನ್ನ ರೆಡಿ ಮಾಡಿಕೊಂಡು ಡೈರೆಕ್ಟರ್ ಬಂದಿದ್ದರು. So that shows the involvement, commitment, dedication ಮತ್ತು ಆ ಪ್ಯಾಷನ್ ಅಂತಾರಲ್ಲ ಡೈರೆಕ್ಷನ್ ಮೇಲಿರೋದು, ಅದನ್ನು ತೋರಿಸುತ್ತೆ. ಅದರಿಂದ it started slowly. ಆಮೇಲೆ ಆ, ಈ ಟೀಮಲ್ಲಿ ಕೆಲಸ ಮಾಡಿರೋಂಥ ಪ್ರತಿಯೊಬ್ಬರು ಟೆಕ್ನಿಷಿಯನ್ಸ್, ಕ್ಯಾಮ್ರಾಮ್ಯಾನ್ ಜಗ್ಗ ಆಗಿರ್ಬೋದು, ನಮ್ಮ lyricist and music director Gautam and Franklin, costume designers Gayatri Saurabha, ನಾನು, ಮಾದೇವ್, ಆರ್ ಆರ್ ಆ್ಯಂಡ್ ದರ್ಶನ್, ಆ, ಆರ್ಟ್ ಡಿಪಾರ್ಟ್ಮೆಂಟಲ್ಲಿ ನನ್ನ ಕಸಿನ್ ಜಯಶಂಕರ್ ಕೊಂಡಾನ್, ಎಲ್ಲರೂ ಕಾಂಟ್ರಿಬ್ಯೂಷನ್ ತುಂಬ ಇದೆ. ಆಮೇಲೆ ಈ ಈ ಶಾರ್ಟ್ ಮೂವಿಗೆ ಹೆಲ್ಪ್ ಮಾಡಿರೋಂಥ ಸರ್ಕಾರಿ ಸ್ಕೂಲ್ ತಿಪ್ಟೂರಲ್ಲಿರೋದು, ನಮ್ಮ ದರ್ಶ್ ಮೇಯ್ನ್ ಲೀಡ್ ಮಾಡಿದಾರಲ್ಲ, ಅವರ ಅಜ್ಜಿ ಮನೆ, ಅಲ್ಲೇ ನಾವು ಶೂಟಿಂಗ್ ಮಾಡಿದ್ದು. ಅವ್ರ ಪ್ರೋತ್ಸಾಹ ಎಲ್ಲ ತುಂಬ ಚೆನ್ನಾಗಿರೋದ್ರಿಂದ ಇದು ಆಗಿದೆ. Next yes, we are planning for a big project, let's see how it works ಅಂತ. ಅತಿ ಶೀಘ್ರದಲ್ಲೇ ಮುಹೂರ್ತ ಮಾಡಬೇಕು ಅಂತಲೂ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ. ಎಲ್ಲ ಕೂಡ ಬಂದರೆ ಹಂಡ್ರೆಡ್ ಪರ್ಸೆಂಟ್ ಮಾಡೇ ಮಾಡ್ತೀವಿ. ಅದು ಹೇಳಿ ಹೇಳಿ ಪೋಸ್ಟ್ಪೋನ್ ಆಗ್ತಾನೇ ಇದೆ ನಮ್ಮ ಟೀಮ್ ಜೊತೆ. ಆಮೇಲೆ ಇದು ಶಾರ್ಟ್ ಮೂವಿ ಆದಮೇಲೂ ಲಾಸ್ಟಲ್ಲಿ ಒಂದು ಸ್ಲೈಡ್ ಹಾಕಿ ಅಪ್ಕಮಿಂಗ್ ಪ್ರಾಜೆಕ್ಟ್ ಬಗ್ಗೆ ಅಂತ ಹೇಳಿದೆ. I don't know by mistake or lethargic ಆಗಿ ಅದನ್ನು ಮಿಸ್ ಮಾಡಿದ್ದಾರೆ ಅನಿಸುತ್ತೆ, ಬಟ್ ಇವಾಗಲೇ ಅದಕ್ಕೆ ಅನೌನ್ಸ್ ಮಾಡ್ತಾಯಿದ್ದೀನಿ. ಅಟ್ ಲಾಸ್ಟ್ ತುಂಬ ಧನ್ಯವಾದಗಳು ನಿಮಗೆ. ಆಮೇಲೆ ವರ್ಡ್ ಆಫ್ ಮೌತ್ ಯಾರ್ಯಾರು ನೋಡ್ತಾರೋ ಅವರೆಲ್ಲ ಅದನ್ನು ಹಾಗೆ ಅವರ ಫೀಡ್ಬ್ಯಾಕ್ ಕೊಟ್ಟರೆ ಸಾಕು. ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡೋದಕ್ಕಿಂತ ಫೀಡ್ಬ್ಯಾಕ್ ಕೊಟ್ಟರೆ ಒಳ್ಳೆಯದು. Okay, thank you very much.
Sir, ಇದು ಶಾರ್ಟ್ ಮೂವಿ ಅನಿಸ್ಲಿಲ್ಲ, ಇದು ಒಂದು ದೊಡ್ಡ ಮಟ್ಟದ ಸಿನಿಮಾ ಮಾಡಿದರೆ ಚೆನ್ನಾಗಿರ್ತಿತ್ತು ಅನಿಸ್ತು. ಯಾಕೆಂದರೆ ಈ ಸಿನಿಮಾದಲ್ಲಿ ಬರುವಂಥ ಪಾತ್ರಗಳಿಗೆ ಅವ್ರು ತುಂಬ ಅದ್ಭುತವಾಗಿ ಜೀವ ತುಂಬಿದ್ದಾರೆ. ಜೊತೆಗೆ ಪ್ರಾಪರ್ಟಿ ಯೂಸ್ ಮಾಡಿರೋದಾಗಿರ್ಬೋದು, ಆ ಲೊಕೇಶನ್ ವೈಸಸ್ ಆಗಿರ್ಬೋದು. ಯಾಕಂದರೆ ಇವತ್ತಿನ ಕಮರ್ಷಿಯಲ್ ಸಿನಿಮಾಗಳ ಥರ ಇಲ್ಲ, ಅಂದರೆ ಆ ಕತೆಗೆ ಏನು ಬೇಕೋ ಅದನ್ನು ಪ್ರಾಪರ್ಟಿಯಿಂದ ಹಿಡಿದು, ಮೇಕಪ್ಪಿಂದ ಹಿಡಿದು, ಕಾಸ್ಟ್ಯೂಮಿಂದ ಹಿಡಿದು, ಮತ್ತು ಡೈರೆಕ್ಷನ್ ಟೀಮ್ ಆಗಿರ್ಬೋದು, ಮ್ಯೂಸಿಕ್ ಆಗಿರ್ಬೋದು, ಅದ್ಭುತವಾಗಿ ಮೂಡಿ ಬಂದಿದೆ. ಸೊ ಈ ಸಿನಿಮಾ ತಂಡಕ್ಕೆ ನಾನೇನು ವಿಶ್ ಮಾಡ್ತೀನಿ ಅಂದರೆ, ಅವ್ರಿಗೆ ಇನ್ನೂ ಒಂದು ದೊಡ್ಡ ಸಿನಿಮಾ ಮಾಡಲಿಕ್ಕೆ ಆಶೀರ್ವಾದ ಸಿಗಲಿ ರಾಯರ ಕಡೆಯಿಂದ ಅಂತ ಹೇಳ್ತೀನಿ. ಯಾಕಂದರೆ ಒಳ್ಳೆ ಟೀಮು, ಒಳ್ಳೆ ವರ್ಕ್ ಇದೆ. ಸೊ ನನಗೆ ಈ ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ ಆಗಿರ್ಬೋದು, ಇದನ್ನೆಲ್ಲ ನೋಡ್ತಿದ್ರೆ ನಾನು ಯಾವುದೋ ಶಾರ್ಟ್ ಮೂವಿ ನೋಡ್ತಿದ್ದೀನಿ ಅಂತ ಅನಿಸ್ಲಿಲ್ಲ. ಯಾಕಂದರೆ ಇವತ್ತು ಯೂಟ್ಯೂಬಲ್ಲಿ ಆಗಿರ್ಬೋದು ತುಂಬ ಸಿನಿಮಾಗಳು ಬರ್ತಾನೆ ಇದೆ. ಆದರೆ ಇದನ್ನು ಥಿಯೇಟ್ರಲ್ಲಿ ನೋಡಿದಾಗ ಇದೊಂದು ದೊಡ್ಡ ಸಿನಿಮಾದ ಮಟ್ಟಿಗೆ ಇದೆ. ಸೊ ಆಲ್ the best ಎಲ್ಲ ಈ ಫುಲ್ ಟೀಮ್ಗೆ ಒಳ್ಳೆಯದಾಗಲಿ.